ಎಲ್ಲ ಕಾರ್ಮಿಕರಿಗೂ ಕಾಯಂ ಮಾಡಲೇಬೇಕು. ಎಲ್ಲ ಕಾರ್ಮಿಕರಿಗೂ ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಗಲೇಬೇಕು. ಏನೇ ಬರಲಿ, ಏನೇ ಬರಲಿ, ನಿವೃತ್ತಿ ಹೊಂದಿದ ಎಲ್ಲ ನೌಕರಿ ಗ್ರಾಚ್ಯುಟಿ ಹಣ ನೀಡಲೇಬೇಕು. ನಿವೃತ್ತಿ ಹೊಂದಿದ ಎಲ್ಲ ಅಂಗನವಾಡಿ ನೌಕರಿ ಗ್ರಾಚ್ಯುಟಿ ಹಣ ಸಿಗಲೇಬೇಕು. ಸಂಗಾತಿಗಳೇ.
ನಮಸ್ಕಾರ ವೀಕ್ಷಕರೇ, ಇಂದಿನಿಂದ 3 ದಿನಗಳ ಕಾಲ ಸಂಸತ್ ಸದಸ್ಯರ ಮನೆ ಮುಂದ್ಗಡೆ ಕಾರ್ಮಿಕ ಸಂಘಟನೆಗಳು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾವೆ. CITU ಸಂಘಟನೆಯ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಪ್ರತಿಭಟನೆಗೆ ಬಿಸಿಯೂಟ, ಅಂಗನವಾಡಿ, ಆಶಾ, ಕಟ್ಟಡ ಕಾರ್ಮಿಕರು, ಹಮಾಲಿ ಕಾರ್ಮಿಕರು, ಎಲ್ಲ ವಿಭಾಗದ ಕಾರ್ಮಿಕರು ಬೆಂಬಲವನ್ನು ನೀಡಿ ದೊಡ್ಡ ಪ್ರಮಾಣದಲ್ಲಿ ಭಾಗವಹಿಸ್ತಾ ಇರುವಂಥದ್ದು ಕೂಡ ಕಂಡುಬರ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಉತ್ತಮ ರೀತಿಯ ಬೆಂಬಲವೂ ಕೂಡ ಕಾಣಿಸ್ತಾ ಇದೆ. ಅಸಂಘಟಿತ ಕಾರ್ಮಿಕ ವಲಯದ ಎದುರಿಸ್ತಾ ಇರುವಂತಹ ಸಮಸ್ಯೆಗಳೇನು, ಅವ್ರು ಯಾಕೆ ಈ ಪ್ರತಿಭಟನೆಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಮತ್ತು ಅವರು ಎತ್ತಾ ಇರ್ತಕ್ಕಂತಹ ಬೇಡಿಕೆಗಳೇನು ಎನ್ನುವಂತಹ ಎಲ್ಲ ವಿಚಾರಗಳನ್ನು ನನ್ನೊಟ್ಟಿಗೆ ಚರ್ಚೆ ಮಾಡಲಿಕ್ಕಾಗಿ CITUನ ರಾಜ್ಯ ಕಾರ್ಯದರ್ಶಿಯಾಗಿರುವ ಕೆ ಮಹಾಂತೇಶ್ ಅವರು ಇವತ್ತು ನನ್ನೊಟ್ಟಿಗಿದ್ದಾರೆ. ಕೆ ಮಹಾಂತೇಶ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇಂದಿನಿಂದ 3 ದಿನಗಳ ಕಾಲ ಸಂಸತ್ ಸದಸ್ಯರ ಕಚೇರಿ ಮುಂದ್ಗಡೆ CITU ಸಂಘಟನೆ ನೇತೃತ್ವದಲ್ಲಿ ಎಲ್ಲ ಕಾರ್ಮಿಕರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಅಸಂಘಟಿತ ವಲಯದ ಕಾರ್ಮಿಕರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅಸಂಘಟಿತ ಕಾರ್ಮಿಕ ವಲಯ ಎದುರಿಸ್ತಾ ಇರುವಂತಹ ಸಮಸ್ಯೆಗಳೇನು, ಏನು ಬೇಡಿಕೆಗಳನ್ನ ಇಟ್ಕೊಂಡು ನೀವು ಪ್ರತಿಭಟನೆಗೆ ಮುಂದಾಗ್ತಾ ಇದ್ದೀರಿ ಅಂತ?
ಒಂದು ಅಸಂಘಟಿತ ವಲಯ ಇತ್ತೀಚಿನ ಕಳೆದ 3 ದಶಕಗಳ ಬಳಿಕ ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ದೇಶದಲ್ಲಿ ಏರಿಕೆಯಾಗಿದೆ. ಈ ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣ ನೀತಿಗಳು ಜಾರಿಯಾದ ನಂತರ ನಮ್ಮ ದೇಶದಲ್ಲಿ ಸಂಘಟಿತ ಕಾರ್ಮಿಕರ ಸಂಖ್ಯೆ ಅತ್ಯಂತ ಕಡಿಮೆ ಆಗ್ತಾ ಇದೆ. ಅದು ಸಾರ್ವಜನಿಕ ಉದ್ಯಮ ಇರ್ಬೋದು, ಸಂಘಟಿತ ಕ್ಷೇತ್ರ ಇರ್ಬೋದು, ವಿಪರೀತವಾಗಿ ಕಡಿಮೆ ಆಗ್ತಾ ಇದೆ. ಸೊ ಹಿಂಗಾಗಿ ಇತ್ತೀಚಿನ ಒಂದು ವರದಿಯ ಪ್ರಕಾರ 95%ಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಅಸಂಘಟಿತ ವಲಯ ನಮ್ಮ ದೇಶದಲ್ಲಿದ್ದಾರೆ ಅನ್ನೋಂಥ ಒಂದು ಮಾಹಿತಿ ಲಭ್ಯ ಆಗಿದೆ. ಇತ್ತೀಚೆಗೆ ನಿಮಗೆ ಗೊತ್ತಿದ್ದಂಗೆ ಈ ಏನು ಗಿಗ್ ವರ್ಕರ್ಸ್ ಅಂತೇಳಿ ಕರೀತಾರಲ್ಲ, ಅವರು ಹೊಸದಾಗಿ ಇದಕ್ಕೆ ಆ್ಯಡ್ ಆಗಿರ್ತಕ್ಕಂಥ ಹೊಸ ಒಂದು ವಿಭಾಗ.
ವಿಭಾಗ.
ಅವರು ಕೋಟಿಗಟ್ಟಲೆ ಕಾರ್ಮಿಕರು ಈ ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಈ ಅಸಂಘಟಿತ ಕಾರ್ಮಿಕರಿಗೆ ಒಂದು ಭಾಳ ಪ್ರಮುಖವಾಗಿ, ಸಂಘಟಿತ ಕಾರ್ಮಿಕರಿಗೆ ಎಲ್ಲ ಒಂದು ಕಡೆ ಒಂದು ಸಾಮಾಜಿಕ ಭದ್ರತೆ ಇರ್ತದೆ. ಅವ್ರಿಗೆ ಒಂದು ಖಾತ್ರಿಯಾದಂಥ ವೇತನ, ರಜೆ, ಅವರಿಗೆ ಒಂದು ಪಿಂಚಣಿ ವ್ಯವಸ್ಥೆ, ಅಥವಾ ಇನ್ನೊಂದು ಕೆಲವು ವೈದ್ಯಕೀಯ ಅಥವಾ ಸಾಲ ಸೌಲಭ್ಯ ಈ ಥರದ್ದು ಇರ್ತದೆ. ಈ ಥರ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಈ ಯಾವ ಸೌಲಭ್ಯಗಳು ಕೂಡ, ಭದ್ರತೆಗಳು ಕೂಡ ಇರಲ್ಲ. ಇವ್ರನ್ನ ನಾವು ಅಸಂಘಟಿತರು ಅಂತ ಕರಿತೀವಿ. ಅದು ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಆಟೋ ರಿಕ್ಷಾ ಚಾಲಕರಿರ್ಬೋದು, ಕಟ್ಟಡ ನಿರ್ಮಾಣ ವಲಯದ ಕಾರ್ಮಿಕರಿರ್ಬೋದು, ಈವನ್ ಗಿಗ್ ವರ್ಕರ್ಸ್ ಇರ್ಬೋದು, LIC ಏಜೆಂಟ್ರುಗಳು ಇರ್ಬೋದು, ಮನೆಗೆಲಸದ ಮಹಿಳೆಯರಿರ್ಬೋದು, ಅಗರಬತ್ತಿ ಬೇರೆ ಬೇರೆ ಕೆಲಸ ಮಾಡುವಂಥದ್ದು.
ಮನೆ ಕೆಲಸದವರು.
ಇವ್ರಿಗೆ ಅಸಂಘಟಿತ ವಲಯ ಅವತ್ತಿನ ದುಡಿಮೆಯನ್ನು ಮಾಡಿ ಅವತ್ತು ಜೀವನ ಮಾಡಬೇಕಾದಂಥ ವಲಯ. ಸೊ ಇವರಿಗೆ ಮಾಲೀಕರು ಅಂದರೆ ಯಾರು?
ಇವ್ರಿಗೆ ಮಾಲೀಕರು ಅಂತ ಹೇಳಿದ್ರೆ ಈ ಮಾಲೀಕರಿಲ್ಲ. ಹಾಗಾಗಿ ನಾವು ಕೇಳುವಂಥದ್ದು ಮಾಲೀಕರು ಅಂತ ಹೇಳಿದ್ರೆ ಸರ್ಕಾರನೇ ಮಾಲೀಕರು. ಅದು ಕೇಂದ್ರ ಸರ್ಕಾರ ಪ್ರಧಾನ ಮಾಲೀಕರು, ರಾಜ್ಯ ಸರ್ಕಾರ ಮತ್ತೊಬ್ಬ ಮಾಲೀಕರು. ಹಾಗಾಗಿ ಈ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆಯನ್ನು ಒದಗಿಸ್ತಕ್ಕಂಥದ್ದು. ಸಾಮಾಜಿಕ ಭದ್ರತೆ ಅಂತ ಹೇಳಿದ್ರೆ ಅವರಿಗೆ ಮುಖ್ಯವಾಗಿ ಖಾತ್ರಿಯಾದಂಥ ವೇತನ, ಕೆಲಸದ ಭದ್ರತೆ, ಅವರಿಗೆ ವಸತಿ ಯೋಜನೆ, ಅವರಿಗೆ 60 ವರ್ಷ ಆದ ನಂತರ ಪಿಂಚಣಿ ಯೋಜನೆ, ಅವ್ರ ಮಕ್ಕಳಿಗೆ ಒಂದು ಶಿಕ್ಷಣದ ಸೌಲಭ್ಯಗಳು ಮತ್ತು ಅವರಿಗೆ ಆರೋಗ್ಯದ ಪ್ರಶ್ನೆಗಳು, ಇವನ್ನ ವಿಶ್ವಸಂಸ್ಥೆ ಭಾಳ ಪ್ರಧಾನವಾಗಿ ಪಟ್ಟಿ ಮಾಡಿದೆ ಸಾಮಾಜಿಕ ಭದ್ರತೆಗಳು ಅಂತೇಳಿ. ಅಂದರೆ ವಿಶ್ವಸಂಸ್ಥೆ ಏನು ಹೇಳ್ತದೆ ಅಂತ ಹೇಳಿದ್ರೆ, ಯಾವಾಗ ಒಬ್ಬ ವ್ಯಕ್ತಿ ದುಡಿಮೆ ಮಾಡುವಂಥ ಒಬ್ಬ ವ್ಯಕ್ತಿ ಅಸಹಾಯಕ ಪರಿಸ್ಥಿತಿಗೆ ತಲುಪ್ತಾನೆ, ಆ ಅಸಹಾಯಕ ಪರಿಸ್ಥಿತಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅವರ ಬೆಂಬಲಕ್ಕೆ ಸಾಮಾಜಿಕ ಭದ್ರತೆ ಕೊಡೋದ್ರ ಮೂಲಕ ನಿಲ್ಲಬೇಕು ಅನ್ನೋಂಥದ್ದನ್ನು ವಿಶ್ವಸಂಸ್ಥೆ ಪ್ರಧಾನವಾಗಿ ಹೇಳ್ತದೆ. ಹಾಗಾಗಿ ನಮ್ಮ ದೇಶದಲ್ಲಿ ಇವತ್ತಿನ ಪ್ರಮಾಣ 2005ರಲ್ಲಿ ಡಾಕ್ಟರ್ ಅರ್ಜುನ್ ಸೇನ್ ಗುಪ್ತಾ ಕಮಿಟಿ ಅಂತೇಳಿ ನೇಮಕ ಮಾಡಿದರು. ಆ ಕಮಿಟಿ ಫಸ್ಟ್ ಟೈಮು ಒಂದು ಸ್ಟಡಿ ರಿಪೋರ್ಟ್ ಮಾಡ್ತು. ಆ ಸ್ಟಡಿ ರಿಪೋರ್ಟ್ ಪ್ರಕಾರನೇ ಅವರು ಮೊಟ್ಟ ಮೊದಲು ಗುರುತಿಸಿದ್ದೇನಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಸಂಘಟಿತ ವಲಯದ ಕಾರ್ಮಿಕರ ದುಡಿಮೆಗಾರರ ಪ್ರಮಾಣ 8% ಇದೆ, ಉಳಿದಂತೆ 92% ಅಸಂಘಟಿತ ವಲಯ ಇದೆ.
ಹ್ಮ್
ಆ ಅಸಂಘಟಿತ ವಲಯದಲ್ಲಿ 50% ಕೃಷಿ ಕೂಲಿಕಾರರಿದ್ದಾರೆ ಅಂತ ಅವ್ರು ಹೇಳಿದರು.
ಓಕೆ.
ಆದರೆ 2000 ನಂತರದ ಪರಿಸ್ಥಿತಿ ಏನಾಗೈತೆ ಅಂದರೆ, ನಮ್ಮ ದೇಶದಲ್ಲಿ ವ್ಯಾಪಕವಾದಂಥ ಕೃಷಿ ಬಿಕ್ಕಟ್ಟು ತೀವ್ರಗೊಂಡಿದೆ.
ಹ್ಮ್ ಹ್ಮ್
ಆ ಕೃಷಿ ಬಿಕ್ಕಟ್ಟು ತೀವ್ರಗೊಂಡು ಈವನ್ ಬಡ ರೈತರು ಕೂಡ ವಲಸೆ ಬಂದು ಕಟ್ಟಡ ನಿರ್ಮಾಣ ವಲಯದಲ್ಲಿ ಆಟೋ ಡ್ರೈವರ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಕೃಷಿ ಕೂಲಿಕಾರರು ಕೆಲಸ ಕಳ್ಕೊಳ್ತಾ ಇದ್ದಾರೆ.
ಹೌದು.
ಹಾಗಾಗಿ ಈಗ ಅಸಂಘಟಿತ ಕಾರ್ಮಿಕರ ಪ್ರಮಾಣ 96%ಗೆ ಏರಿಕೆಯಾಗಿದೆ ಅನ್ನೋಂಥದ್ದು ಇತ್ತೀಚಿನ ಅಂಶ.
ಹ್ಮ್
ಸೊ ಇವರ ದುಡಿಮೆ ಇವತ್ತು ದುಡಿಮೆ 60% ದುಡಿಮೆಯ ಆದಾಯ ಟ್ಯಾಕ್ಸ್ ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಹೋಗ್ತಾ ಇದೆ.
ಹ್ಮ್ ಹ್ಮ್ ಕಟ್ತಾ ಇರೋದು.
ಅಂದರೆ ಇವರು ಕೂಡ ಟ್ಯಾಕ್ಸ್ ಪೇಯರ್ಸೇ.
ಹ್ಮ್
ಸೊ ಹಾಗಾಗಿ ನಾವು ಕೇಳುವಂಥದ್ದು, ಈ ಥರ ಇಂಡೈರೆಕ್ಟಾಗಿ ಟ್ಯಾಕ್ಸ್ ಕೊಡುವಂಥ ಈ ವಿಭಾಗಕ್ಕೆ ಸೌಲಭ್ಯ ಕೊಡಿಸ್ತಕ್ಕಂಥ ಒಂದು ಪ್ರಾಥಮಿಕವಾದಂಥ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು ಮತ್ತು ರಾಜ್ಯ ಸರ್ಕಾರಗಳದ್ದು ಅನ್ನೋಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ಈ ಒಂದು ಹೋರಾಟವನ್ನು ಇವತ್ತು ನಡೆಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಓಕೆ. ಈಗ ಬೇರೆ ಕಾರ್ಮಿಕರಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಸೌಲಭ್ಯಗಳನ್ನು ಕೊಟ್ಟಿರುವಂಥದ್ದನ್ನು ಬಹಳಷ್ಟು ಕಡೆಗಳಲ್ಲಿ ನಾವು ನೋಡಿದ್ದೀವಿ. ಅದೇ ರೀತಿ ಯಾರ ಅಸಂಘಟಿತ ಕಾರ್ಮಿಕರಿಗೆ ಏನಾದರೂ ಸೌಲಭ್ಯಗಳಿದಾವ ಅಂತ, ಪ್ರಧಾನಮಂತ್ರಿ ಯೋಜನೆ ಆಗಿರ್ಬೋದು ಅಥವಾ ಮುಖ್ಯಮಂತ್ರಿ ಯೋಜನೆ ಆಗಿರ್ಬೋದು, ಏನಾದರೂ ಅವ್ರು ಕೆಲಸ ಮಾಡುವಾಗ ಅಪಘಾತ ಅಂತ ಆಗುತ್ತೆ ಅಥವಾ ಮರಣ ಹೊಂದ್ತಾರೆ, ಈ ಥರದ ಸೌಲಭ್ಯಗಳೇನಿದಾವೆ ಅಂತ.
ನಿಜ. ಇದು doctor Arjun Sen Gupta committee recommendation ಮಾಡಿದ್ದು, ಎರಡು ರೆಕಮೆಂಡೇಷನ್ ಮಾಡಿತ್ತು.
ಹ್ಮ್
ಒಂದು, ಕೃಷಿ ಕೂಲಿಕರಿಗೆ ಪ್ರತ್ಯೇಕವಾದಂಥ ಕಾನೂನು ಬರಬೇಕು, ಕೃಷಿ ಕೂಲಿಕರು ಅಲ್ಲದೆ ಇರತಕ್ಕಂಥ ಅಸಂಘಟಿತ ಕಾರ್ಮಿಕರಿಗೆ ಇನ್ನೊಂದು ಕಾನೂನು ಬರಬೇಕು ಅಂತ.
ಹ್ಮ್
ಬಟ್ 2007ರಲ್ಲಿ ಅವತ್ತಿನ UPA ಸರ್ಕಾರ ಒಂದು ಕಾನೂನು ಮಾಡ್ತು.
ಹ್ಮ್ ಹ್ಮ್
ಒಂದು ಕಾನೂನನ್ನು ಮಾಡಿ ಅವತ್ತು 1,000 ಕೋಟಿ ರೂಪಾಯಿಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡ್ತು.
ಹ್ಮ್
ಆದರೆ ವಿಪರ್ಯಾಸ ಅಂತ ಹೇಳಿದ್ರೆ, 5 ವರ್ಷ ಅಧಿಕಾರದಲ್ಲಿದ್ದಾಗೂ ಕೂಡ ಆ 1,000 ಕೋಟಿ ಅವರಿಗೆ ಯುಟಿಲೈಸ್ ಆಗಲಿಲ್ಲ. ಇದನ್ನು ನಂತರದಲ್ಲಿ ಬಂದಂಥ controller and auditor general CAG report ಅದನ್ನು ಬಟ್ಟು ಮಾಡಿದೆ, ನೀವು 1,000 ಕೋಟಿಯನ್ನು ಕೂಡ ಈ ಅಸಂಘಟಿತ ಕಾರ್ಮಿಕರಿಗೆ ಖರ್ಚು ಮಾಡಲಿಲ್ಲ ಅಂತೇಳಿ. ಸೊ ನಂತರದಲ್ಲಿ ಅವತ್ತಿನ ಕೇಂದ್ರ ಸರ್ಕಾರ UPA 2 ಸರ್ಕಾರ ಬಂದಾಗ ಅವರು 3 ಸ್ಕೀಮ್ಗಳನ್ನು ಜಾರಿ ತಂದರು ಅಸಂಘಟಿತ ವಲಯದ ಕಾರ್ಮಿಕರಿಗೆ.
ಓಕೆ.
ಒಂದು ಈ ಸುರಕ್ಷಾ ಬಿಮಾ ಯೋಜನೆ, ಎರಡನೇದು ಜನಶ್ರೀ ಬಿಮಾ ಯೋಜನೆ ಅಂತ, ಅದನ್ನೇ ಸುರಕ್ಷಾ ಬಿಮಾ ಯೋಜನೆ ಅಂತ ಇತ್ತು.
ಬದಲಾವಣೆ ಮಾಡಿ.
ನಂತರದಲ್ಲಿ ಒಂದು ಆಕ್ಸಿಡೆಂಟ್ ಬೆನಿಫಿಟ್, ನಂತರದಲ್ಲಿ ಒಂದು ನ್ಯೂ ಪೆನ್ಷನ್ ಸ್ಕೀಮ್ ಅಂತೇಳಿ ತಂದರು. ಆದರೆ ಇವು ಯಾವುದು ಕೂಡ ಸರಿಯಾದಂಥ ಯೋಜನೆಗಳಾಗಿ ಜಾರಿ ಆಗ್ತಾ ಇರಲಿಲ್ಲ. ಇದ್ದದ್ರಲ್ಲಿ ಆ ಜನಶ್ರೀ ಬಿಮಾ ಯೋಜನೆ ಅಂತ ಇದೆಯಲ್ಲ, ಆ ಜನಶ್ರೀ ಬಿಮಾ ಯೋಜನೆ ಇದ್ದದ್ರಲ್ಲಿ ಸ್ವಲ್ಪ ಪ್ರಯೋಜನಕಾರಿಯಾಗಿತ್ತು. ಆದರೆ ನಂತರ ಬಂತಲ್ಲ ಮೋದಿಯವರ ಸರ್ಕಾರ 2000 ನಂತರ 14ರ ನಂತರ ಬಂದ ಸರ್ಕಾರ ಈ ಸ್ಕೀಮನ್ನು ಏನು ಮಾಡ್ತು ಅಂದರೆ ಅಸಂಘಟಿತ ಕಾರ್ಮಿಕರಿಗಿದ್ದ ಸ್ಕೀಮನ್ನು ಅದು ಪ್ರಧಾನಮಂತ್ರಿ ಹೆಸರಿನಲ್ಲಿ ಟರ್ನ್ ಮಾಡ್ತು. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಆ ಪೆನ್ಷನ್ ಯೋಜನೆಯನ್ನು ಅಟಲ್ ಪೆನ್ಷನ್ ಯೋಜನೆ ಅಂತೇಳಿ ಜಾರಿಗೆ ತಂತು. ಓಕೆ, ನಾವು ಸ್ವಾಗತ ಮಾಡಿದ್ವಿ, ಏನೋ ಒಂದು ಸ್ಕೀಮ್ಗಳು ಇದ್ದಾವೆ ಅನ್ನೋಂಥದ್ದು.
ಎಸ್,
ಯಾಕಂತೇಳಿದ್ರೆ ಜೀವನ್ ಜ್ಯೋತಿ ಯೋಜನೆ ಅಡಿಯಲ್ಲಿ ಯಾರಾದರೂ 360 ರೂಪಾಯಿ ಕೊಟ್ಟು ನೀವು ಬ್ಯಾಂಕ್ಗಳಲ್ಲಿ ಕೂಡ ಇದ್ದರೆ, ನಿಮ್ಮ ಅಕೌಂಟ್ ಇದ್ದರೆ ಅದು ನ್ಯಾಚುರಲ್ ಡೆತ್ಗೆ 2 ಲಕ್ಷ ರೂಪಾಯಿ, ಆಕ್ಸಿಡೆಂಟ್ ಆದರೆ 2 ಲಕ್ಷ ರೂಪಾಯಿ ಸಿಗ್ತದೆ ಪರಿಹಾರ.
ಪರಿಹಾರ.
ಸುರಕ್ಷಾ ಬಿಮಾ ಯೋಜನೆಯಲ್ಲಿ ನೀವು 12 ರೂಪಾಯಿ ಕಟ್ಟಿದರೆ ನೀವು ಆಕ್ಸಿಡೆಂಟಾಗಿ ಡೆತ್ ಆದರೆ ಅದಕ್ಕೆ 2 ಲಕ್ಷ ರೂಪಾಯಿ ಸಿಗ್ತಾಯಿತ್ತು. ಆದರೆ ಈ ಮೋದಿಯವರ ಸರ್ಕಾರ ಆರಂಭದಲ್ಲಿ ಪ್ರಧಾನಮಂತ್ರಿ ಸ್ಕೀಮ್ ಅಂತೇಳಿ ಕನ್ವರ್ಟ್ ಮಾಡಿ ನಂತರ ಅದನ್ನು ಕ್ಲೋಸೇ ಮಾಡಿಬಿಟ್ರು.
ಹ್ಞೂ ಓಕೆ.
ಹಾಗಾಗಿ ಅದೊಂದು ಪ್ರಯೋಜನ ಇಲ್ಲ. ಈಗಿರ್ತಕ್ಕಂಥದ್ದು ಅಟಲ್ ಪೆನ್ಷನ್ ಯೋಜನೆ ಅಂತ ಇದೆ.
ಅದೊಂದು ಮಾತ್ರ ಇರೋದು ಈಗ.
ಆ ಅಟಲ್ ಪೆನ್ಷನ್ ಯೋಜನೆ ಲಿಮಿಟೇಷನ್ ಏನು?
ಹ್ಞೂ
ಅದು ಮೊದಲು ಹಿಂದೆ UPA ಸರ್ಕಾರ ಇದ್ದಾಗ ಇದು ನ್ಯೂ ಪೆನ್ಷನ್ ಸ್ಕೀಮ್ ಅಂತ ತಂತು.
ಹ್ಞೂ
ನಾವು ಅದನ್ನು ಹೇಳಿದ್ವಿ CITನವರು, ಅದು ನ್ಯೂ ಪೆನ್ಷನ್ ಸ್ಕೀಮ್ ಅಲ್ಲ, ನೋ ಪೆನ್ಷನ್ ಸ್ಕೀಮ್ ಅಂತ ಹೇಳಿದ್ವಿ.
ಹ್ಞೂ
ಅದು ಯಾಕಂದರೆ ಖಾತ್ರಿಯಾದಂಥ ಪೆನ್ಷನ್ ಇರಲಿಲ್ಲ. ಅದಕ್ಕೆ ಇವ್ರು ಏನು ಮಾಡಿದರು, ಖಾತ್ರಿ ಪೆನ್ಷನ್ ತರ್ತೇವೆ ಅಂತೇಳಿ ಸ್ಟಾರ್ಟ್ ಮಾಡಿದರು. ಅದಕ್ಕೆ ಅಟಲ್ ಪೆನ್ಷನ್ ಯೋಜನೆ ಅಂತ ತಂದರು. ಆದರೆ ಅಟಲ್ ಪೆನ್ಷನ್ ಯೋಜನೆಯ ಲಿಮಿಟೇಷನ್ ಏನಪ್ಪ ಅಂತ ಹೇಳಿದ್ರೆ 40 ವರ್ಷ ಒಳಗಿರ್ತಕ್ಕಂಥವ್ರು ಮಾತ್ರ ಅದಕ್ಕೆ ಸೇರ್ಪಡೆ ಆಗಬೇಕು.
ಸೇರ್ಪಡೆ ಆಗಬೇಕು ಅಂತ.
ನಮ್ಮ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ 60% ಜನ 40 ವರ್ಷ ಮೇಲ್ಪಟ್ಟಂಥವ್ರು.
ಹ್ಞೂ
ಹಾಗಾಗಿ ಅವ್ರು ಈ ಸ್ಕೀಮ್ನ ಅಂಡರ್ನಲ್ಲಿ ಬರೋದಿಲ್ಲ. ಹಾಗಾಗಿ ಅದು ಪ್ರಯೋಜನಕಾರಿ ಅಲ್ಲ ಅನ್ನೋಂಥ ಒಂದು ಪ್ರಶ್ನೆಗಳನ್ನು ನಾವು ಹೇಳಿದ್ದೀವಿ. ಈಗ ನಂತರ ಕೋವಿಡ್ ಬಂತು. ಕೋವಿಡ್ ಟೈಮಲ್ಲಿ ತಮಗೆ ಗೊತ್ತಿದ್ದಾಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಅಸಂಘಟಿತ ವಲಯ ತೀವ್ರ ಸಂಕಷ್ಟಕ್ಕೀಡಾಯಿತು. ಅದು ನಿರ್ಮಾಣ ವಲಯ ಇರ್ಬೋದು, ಬೇರೆ ಬೇರೆ ವಲಯ ಇರ್ಬೋದು.
ಹ್ಞೂ
ಸೆಂಟ್ರಲ್ ಗೌರ್ಮೆಂಟು ಅವರಿಗೆ ಒಂದು ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ಒಂದು ನೋಟಿಸ್ ಕೊಡ್ತು.
ಹ್ಞೂ
ಈ ಕೋಟ್ಯಾಂತರ ಜನ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡೋಂಥ ಕಾರ್ಮಿಕರಿಗೆ ಏನು ಸ್ಕೀಮ್ ಇದ್ದಾವೆ, ಏನು ಮಾಡ್ತಾಯಿದ್ದೀರಿ ಅಂತ.
ಹ್ಞೂ
ನಿಮಗೆ ಆಶ್ಚರ್ಯ ಆಗ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಒಂದು ಅಫಿಡವಿಟ್ ಹಾಕ್ತು, ನಮ್ಮ ಹತ್ರ ಡಾಟಾನೇ ಇಲ್ಲ ಅಂತ.
ಅಂದರೆ ನಮ್ಮ ದೇಶದಲ್ಲಿ 45 ಕೋಟಿಯಿಂದ 46 ಕೋಟಿ ಒಟ್ಟು ದುಡಿಯೋ ಜನ ಇದ್ದಾರೆ. ಅದರಲ್ಲಿ ಅಸಂಘಟಿತ ಕಾರ್ಮಿಕರು ಅಂತಿರೋದು 38ರಿಂದ 40 ಕೋಟಿ ಇದ್ದಾರೆ. ಇಷ್ಟು ದುಡಿಮೆ ಮಾಡುವಂಥರ ಒಂದು ಡಾಟಾ ನಮ್ಮ ಹತ್ರ ಇಲ್ಲ ಅಂತೇಳಿ ಅಫಿಡೇವಿಟ್ ಆಗ್ತು.
ಇಲ್ಲ.
ಅದಕ್ಕೆ ಸುಪ್ರೀಂ ಕೋರ್ಟ್ ಛೀಮಾರಿ ಆಗ್ತು. ಇಷ್ಟೊಂದು ದೊಡ್ಡ ಪ್ರಭುತ್ವ ಜನ, ಪ್ರಜಾಪ್ರಭುತ್ವ ದೇಶದಲ್ಲಿ ಇಷ್ಟು ಜನ ವಲಸೆ ಹೋಗ್ತಾ ಇದ್ದಾರೆ, ಇಂಥ ಸಂದರ್ಭದಲ್ಲಿ ನೀವು ಒಂದು ಡಾಟಾ ಇಲ್ಲ ಅಂದರೆ ಹೆಂಗೆ ಅಂತೇಳಿ ಹೇಳಿದಾಗ, ಇಲ್ಲ ಇಲ್ಲ ಡಾಟಾ ಮಾಡ್ತೀವಿ ಅಂತೇಳಿ ಈ ಶ್ರಮ್ ಕಾರ್ಡ್ ಅಂತೇಳಿ ತಂದರು. ನಿಮಗೆಲ್ಲ ಈ ಶ್ರಮ್ ಕಾರ್ಡ್ ಅಂತೇಳಿ ಈ ಶ್ರಮ್ ಕಾರ್ಡ್ ತಂದಿದ್ದಾರೆ.
ಈ ಶ್ರಮ್ ಕಾರ್ಡ್ ಗೊತ್ತು, ಹೌದು.
ಈಗ 28 ಕೋಟಿಯಿಂದ 30 ಕೋಟಿಯಷ್ಟು ಜನ ಈ ಶ್ರಮ್ ಕಾರ್ಡ್ದಾರರು ಇದ್ದಾರೆ.
ರಿಜಿಸ್ಟರ್ ಆಗಿದೆ.
ಆದರೆ ಅವ್ರಿಗೇನಾದರೂ ಸ್ಕೀಮ್ ಇದೆಯಾ? ಇಲ್ಲ. ಜಸ್ಟ್ ಒಂದು ನೀವು ಈ ಶ್ರಮ್ ಕಾರ್ಡ್ ಯಾರು ಬೇಕಾದ್ರೂ ಮಾಡ್ಕೋಬೋದು, ಇವು ಆನ್ಲೈನಲ್ಲಿ ಉಚಿತವಾಗಿ ಮಾಡ್ಕೋಬೋದು,
ಅದೇ ಒಂದು 100 ರುಪೀಸ್ ಕ್ರೋಡ್ ಕೊಟ್ಟರೆ ಸೈಬರಲ್ಲಿ ಮಾಡಿಕೊಡ್ತಾರೆ.
ಮಾಡಿಕೊಡ್ತಾರೆ. ಆದರೆ ಯಾವ ಸ್ಕೀಮು ಇಲ್ಲ ಅದಕ್ಕೆ. ಅದಕ್ಕೆ ನಾವು ಹೇಳುವಂಥದ್ದು ಏನು, ಕೇಂದ್ರ ಸರ್ಕಾರ ಇದೆ, ಈ ಕೇಂದ್ರ ಸರ್ಕಾರ ಯೋಜನೆಗಳನ್ನ ರೂಪಿಸಬೇಕು. ಎಲ್ಲ ಈ ಶ್ರಮ್ ಕಾರ್ಡ್ದಾರರಿಗೆ, ಯಾರೆಲ್ಲ ಈ ಶ್ರಮ್ ಕಾರ್ಡ್ದಾರರು ನೂರಾರು ಕೆಟಗರಿ ಕಾರ್ಡ್ದಾರರು ಇದ್ದಾರೆ, ಅವರೆಲ್ಲರಿಗೂ ಕೂಡ ಕನಿಷ್ಠ ಖಾತ್ರಿಯಾದ ಪಿಂಚಣಿಯನ್ನು ವ್ಯವಸ್ಥೆ ಮಾಡಬೇಕು. ಅವರಿಗೆ ಭವಿಷ್ಯ ನಿಧಿ ಯೋಜನೆಯನ್ನು ವ್ಯವಸ್ಥೆ ಮಾಡಬೇಕು. ಅವರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯಗಳನ್ನು ವ್ಯವಸ್ಥೆ ಮಾಡಬೇಕು. ಒಂದು ವಸತಿ ಯೋಜನೆಯನ್ನು ಜಾರಿ ತರಬೇಕು ಮತ್ತು ಮೆಡಿಕಲ್, ಈ ಮಿನಿಮಮ್ 5 ಸ್ಕೀಮ್ಗಳನ್ನು ಜಾರಿ ತರಬೇಕು. ಇದು ಕೇಂದ್ರ ಸರ್ಕಾರದ ಒಂದು ಭಾಳ ಪ್ರಮುಖವಾದಂಥ ಅಂಶ ಮತ್ತು ಅದು ಕೆಲಸ ಅಂತ ನಾವು ಹೇಳ್ತಾ ಇದ್ದೀವಿ. ಇದು ಜಾರಿ ತರಬೇಕು ಅಂದಾಗ ಹೆಂಗೆ ಜಾರಿ ತರೋದು? ಹಣ ಇರಲಾರ್ದಂಗೆ ಜಾರಿ ತರೋಕ್ಕಾಗಲ್ಲ.
ಜಾರಿ ತರಕ್ಕೆ ಸಾಧ್ಯ ಇಲ್ಲ.
ಅದಕ್ಕೆ doctor Arjun Sen Gupta committee recommendation ಮಾಡಿತ್ತು. ಮತ್ತು ನಮ್ಮ ದೇಶದ ಎಲ್ಲ ಆರ್ಥಿಕ ತಜ್ಞರು ಕೂಡ ರೆಕಮೆಂಡೇಷನ್ ಮಾಡೋದೇನೆಂದರೆ, ನಮ್ಮ ಕೇಂದ್ರ ಸರ್ಕಾರ ತನ್ನ GDPಯ 3% ಹಣವನ್ನು ಈ ಅಸಂಘಟಿತ ವಲಯದ ಕಾರ್ಮಿಕರಿಗಾಗಿ ಖರ್ಚು ಮಾಡಬೇಕು.
ಖರ್ಚು ಮಾಡಬೇಕು.
ಇವತ್ತಿನ ನಮ್ಮ 15 ಲಕ್ಷ ಕೋಟಿ ರೂಪಾಯಿದಲ್ಲಿ ಕನಿಷ್ಠ ಒಂದು 2ರಿಂದ 3 ಲಕ್ಷ ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದರೆ ಈ 5 ಕಾರ್ಯಕ್ರಮಗಳನ್ನು ಅಸಂಘಟಿತ ವಲಯದ ಕಾರ್ಮಿಕರಿಗೆ ಜಾರಿ ತರೋಕ್ಕೆ ಸಾಧ್ಯತೆಗಳಿದ್ದಾವೆ.
ಓಕೆ.
ಹಾಗಾಗಿನೇ ನಾವು ಮೋದಿಯವರ ಸರ್ಕಾರ ಈ ಹಿಂದೆ ರದ್ದು ಮಾಡಿದಂಥ ಆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಇರ್ಬೋದು ಅಥವಾ ಜೀವನ್ ಜ್ಯೋತಿ ಯೋಜನೆ ಇರ್ಬೋದು, ಇಂಥ ಸ್ಕೀಮ್ಗಳನ್ನು ಜಾರಿ ತರಬೇಕು. ಈಗ ಅವ್ರು ಏನು ಮಾಡಿದ್ದಾರೆ ಇತ್ತೀಚೆಗೆ ತಮಗೆ ಗೊತ್ತಿರ್ಬೋದು, ವಿಶ್ವಕರ್ಮ ಜಯಂತಿ ಅಂತೇಳಿ 14 ಕೆಟಗರಿ ಜನಕ್ಕೆ ಅನೌನ್ಸ್ ಮಾಡಿದರು.
ಮಾಡಿ.
ಅಲ್ಲಿ ಏನು ಅನೌನ್ಸ್ ಮಾಡಿದ್ದಾರೆ ಅಂದರೆ ಸಾಲ ಸೌಲಭ್ಯ ಅನೌನ್ಸ್ ಮಾಡಿದ್ದಾರೆ. ಸಾಲ ಸೌಲಭ್ಯ ಅಂದರೆ ಅಸಂಘಟಿತ ವಲಯ ಕಾರ್ಮಿಕರಿಗೆ ಯಾರು ಸಾಲ ಕೊಡ್ತಾರೆ? ಬ್ಯಾಂಕ್ಗಳಲ್ಲಿ ಹೋದರೆ ನಿಮಗೆ ಸ್ಯಾಲ್ರಿ ಸ್ಲಿಪ್ ಕೊಡ್ರಿ ಅಂತ ಹೇಳ್ತಾರೆ, ನಿಮ್ಮದು ಇದನ್ನು ಏನು ಆನ್ಯುವಲ್ ರಿಟರ್ನ್ಸ್ ಫೈಲ್ ಮಾಡಿರಿ ಅಂತ ಹೇಳ್ತಾರೆ, ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿರಿ ಅಂತ ಹೇಳ್ತಾರೆ.
ಕೊಡಿ ಅಂತ ಹೇಳ್ತಾರೆ. ಹೌದು.
ಈ ಅಸಂಘಟಿತ ವಲಯದ ಕಾರ್ಮಿಕರಿಗೆ, ಬೀದಿಯಲ್ಲಿ ವ್ಯಾಪಾರ ಮಾಡೋರಿಗೆ, ಆಟೋ ಓಡಿಸೋರಿಗೆ, ನಿರ್ಮಾಣ ಕಾರ್ಮಿಕರಿಗೆ, ಅವ್ರಿಗೆ ಅತಂತ್ರ ಬದುಕಲ್ಲಿರೋರಿಗೆ ಸಾಲ ಯಾರು ಕೊಡ್ತಾರೆ? ಸೊ ಇದು ಇವರು ಯಾವುದೇ ರೀತಿ ಪ್ರಯೋಜನ ಇಲ್ಲ. ಹಾಗಾಗಿ ನಾವು ಹೇಳುವಂಥದ್ದು, ಕೇಂದ್ರ ಸರ್ಕಾರ ಪ್ರಧಾನ ಮಾಲೀಕಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇದಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಈ ಸ್ಕೀಮನ್ನು ಜಾರಿ ಮಾಡಬೇಕು ಅನ್ನೋಂಥದ್ದು ನಮ್ಮ ಪ್ರಮುಖವಾದ ಅಂಶ. ಈಗಿರ್ತಕ್ಕಂಥ ಸ್ಕೀಮಿಂದ ಈ ಕೋಟ್ಯಾಂತರ ಅಸಂಘಟಿತ ಕಾರ್ಮಿಕರಿಗೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ ಅನ್ನೋಂಥದ್ದು ನಮ್ಮ ಪ್ರಮುಖವಾದಂಥ ಅಂಶ.
ಈ ಬೇರೆ ಬೇರೆ ಕಡೆಗಳಲ್ಲಿ ಬೋರ್ಡ್ಗಳನ್ನು ಮಾಡಿರುವಂಥದ್ದನ್ನ ನಾವು ನೋಡ್ತೀವಿ. ಈಗ ನೀವು ಹೇಳಿದ್ರಿ ಇವ್ರಿಗೆ ಯಾರು ಸಾಲ ಕೊಡ್ತಾರೆ ಅಂತ.
ಹೌದು ಹೌದು
ಆ ಥರದ ಬೋರ್ಡ್ಗಳ ಮುಖಾಂತರ ಸಾಲ ಕೊಡಲಿಕ್ಕೂ ಕೂಡ ಸಾಧ್ಯ ಇದೆ ಅನ್ನುವಂಥದ್ದನ್ನ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ.
ಹೌದು.
ಹಾಗಾಗಿ ಒಂದು ಕೇಂದ್ರ ಸರ್ಕಾರ ತನ್ನ ಜವಾಬ್ದಾರಿ ಏನಿದೆ ಅನ್ನೋದನ್ನ ಅದು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಮತ್ತು ಬೇರೆ ರಾಜ್ಯಗಳು ಅವರೇ ಒಂದು ಹೆಜ್ಜೆ ಮುಂದೆ ಹೋಗಿ ಅಸಂಘಟಿತ ವಲಯಕ್ಕೆ ಏನಾದರೂ ಸಹಾಯವನ್ನು ಮಾಡುವಂಥದ್ದು ಅಥವಾ ಬೋರ್ಡ್ಗಳನ್ನು ತೆರೆದು ಅವರಿಗೆ ಒಂದು ಸಾಮಾಜಿಕ ಭದ್ರತೆಯನ್ನು ಕೊಡುವಂಥ ಕೆಲಸ ಏನಾದರೂ ಮಾಡಿದಂಥ ಉದಾಹರಣೆಗಳು ದೇಶದಲ್ಲಿ ಇದಾವ ಅಂತ.
ಹ್ಞೂ ಖಂಡಿತವಾಗ್ಲೂ ಕೂಡ ಈಗ ಮೊಟ್ಟ ಮೊದಲು ನಮ್ಮ ದೇಶದಲ್ಲಿ ಒಂದು ಅಸಂಘಟಿತ ವಲಯದ ಕಾರ್ಮಿಕರಿಗೆ ಅಂತೇಳಿ ಒಂದು ಸಾಮಾಜಿಕ ಭದ್ರತೆ ಒದಗಿಸಿದಂಥ ಒಂದು ಭಾಳ ಪ್ರಮುಖವಾದಂಥ ಕೀರ್ತಿ ಎಡಪಕ್ಷಗಳು ಅಧಿಕಾರದಲ್ಲಿದ್ದಂಥ ರಾಜ್ಯಗಳಿಗೆ ಸಲ್ಲುತ್ತೆ. ಈಗ ನಿಮಗೆ ಪಕ್ಕದಲ್ಲಿರ್ತಕ್ಕಂಥ ಕೇರಳದಲ್ಲಿ 36 ಕಲ್ಯಾಣ ಮಂಡಳಿಗಳಿದ್ದಾವೆ.
ಓಕೆ.
36 ಕಲ್ಯಾಣ ಮಂಡಳಿಗಳು.
ಹ್ಞೂ
ಅದು ಮೀನುಗಾರರಿಗೂ ಕಲ್ಯಾಣ ಮಂಡಳಿ ಇದೆ, ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಇದೆ, ಮತ್ತು ಹಮಾಲಿ ಕಾರ್ಮಿಕರ ಕಲ್ಯಾಣ ಮಂಡಳಿ ಇದೆ, ಬೀದಿ ಬದಿ ವ್ಯಾಪಾರಿ ಕಲ್ಯಾಣ ಮಂಡಳಿ ಇದೆ, ಕೃಷಿ ಕೂಲಿಕಾರರಿಗೂ ಕಲ್ಯಾಣ ಮಂಡಳಿ ಇದೆ.
ಹ್ಞೂ ಹ್ಞೂ ಓಕೆ.
ಅದಲ್ಲದೆ ಇತ್ತೀಚೆಗೆ ಕೋವಿಡ್ ಟೈಮಲ್ಲಿ ರೈತರಿಗೊಂದು ಕಲ್ಯಾಣ ಮಂಡಳಿಯನ್ನು ಆರಂಭ ಮಾಡಿತು ಕೇರಳದ ಎಡ ಪ್ರಜಾಪ್ರಭುತ್ವವಾದಿ ಸರ್ಕಾರ.
ಹ್ಞೂ ಹ್ಞೂ
ಹಿಂದೆ ಪಶ್ಚಿಮ ಬಂಗಾಳದಲ್ಲಿ ಇವತ್ತು ಎಡರಂಗ ಸರ್ಕಾರ ಇದ್ದಾಗ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಅಂತೇಳಿ ಭದ್ರತಾ ಯಾವುದದು ಭವಿಷ್ಯ ನಿಧಿ ಯೋಜನೆ ಅಂತೇಳಿ ಜಾರಿ ತಂತು.
ಹ್ಞೂ
ಅದನ್ನೇ ನಮ್ಮ ಕರ್ನಾಟಕ ಸರ್ಕಾರದವರು 2017ರಲ್ಲಿ ಅನೌನ್ಸ್ ಮಾಡಿದ್ದಾರೆ, ಜಾರಿ ಮಾಡಲಿಲ್ಲ.
ಹ್ಞೂ ಇನ್ನೂ ಆಗಿಲ್ಲ.
ಹಾಗಾಗಿ ವೆಸ್ಟ್ ಬೆಂಗಾಲಲ್ಲಿದ್ದಂಥ ಎಡರಂಗ ಸರ್ಕಾರನೂ ಈ ಥರ ಹಲವಾರು ಅಸಂಘಟಿತ ವಲಯದ ಕಾರ್ಮಿಕರಿಗೆ ಕಾರ್ಯಕ್ರಮಗಳು ರೂಪಿಸಿದ್ದಾರೆ.
ಹ್ಞೂ
ಪಕ್ಕದಲ್ಲಿರ್ತಕ್ಕಂಥ ತಮಿಳುನಾಡು ಸರ್ಕಾರದಲ್ಲಿ 18 ಬೋರ್ಡ್ಗಳಿದ್ದಾವೆ.
ಹ್ಞೂ
ಸುಮಾರು 70 ಲಕ್ಷ ಜನ ಅದರಲ್ಲಿ ನೋಂದಣಿಯಾಗಿದ್ದಾರೆ. 18 ಬೋರ್ಡ್ಗಳಿದ್ದಾವೆ.
ಹ್ಞೂ
ಅದ್ರ ಮೂಲಕ ಪಿಂಚಣಿ ಸಿಗ್ತಾ ಇದೆ, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಸೌಲಭ್ಯ ಸಿಗ್ತಾ ಇದೆ, ಅವ್ರಿಗೆ ಸಾಲ ಸೌಲಭ್ಯ ಸಿಗ್ತಾ ಇದೆ, ಅವರಿಗೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಮತ್ತು ವಿಶೇಷವಾಗಿ ಕೋವಿಡ್ ಟೈಮ್ನಲ್ಲಿ ಸಾಕಷ್ಟು ಅವರಿಗೆ ಈ ಪರಿಹಾರಗಳನ್ನು ಕೊಟ್ಟಿದ್ದಾರೆ.
ಹ್ಞೂ
ಸೊ ಇದಲ್ಲದೆ ಮಹಾರಾಷ್ಟ್ರದಲ್ಲಿ ಕೆಲವು ಸ್ಕೀಮ್ಗಳಿದ್ದಾವೆ, ಆ ಥರ ಈ ಸ್ಕೀಮ್ಗಳು.
ಹ್ಞೂ
ಮುಖ್ಯವಾಗಿ ಎಡ ಮತ್ತು ಪ್ರಜಾಸತ್ತಾತ್ಮಕ ಸರ್ಕಾರಗಳು ಎಲ್ಲಿ ಜನಪರವಾಗಿ ಕೆಲಸ ಮಾಡ್ತಾ ಇದ್ದಾವೆ ಅಲ್ಲಿ ಈ ಥರದ್ದು ಇದ್ದಾವೆ.
ಹ್ಞೂ ಓಕೆ.
ಆಂಧ್ರದಲ್ಲೂ ಕೆಲವು ಕಡೆ ಇರೋಂಥದ್ದು ನೋಡ್ತಾ ಇದ್ದೀವಿ. ಮುಖ್ಯವಾಗಿ ನಾರ್ತ್ ಇಂಡಿಯಾದಲ್ಲಿ ಈ ಥರದ ಯಾವ ಕಾರ್ಯಕ್ರಮಗಳು ಕೂಡ ಇದು ಇಲ್ಲ.
ಹ್ಞೂ
ಮತ್ತು ವಿಶೇಷವಾಗಿ BJP ಅಧಿಕಾರ ಮಾಡುವಂಥ ಯಾವ ರಾಜ್ಯಗಳಲ್ಲೂ ಈ ಥರದ ಮಂಡಳಿಗಳಿಲ್ಲ.
ಹ್ಞೂ
ಇದು ಗಮನಿಸಬೇಕಂತ ಅಂಶಗಳು ಒಂದು.
ಓಕೆ. ಹ್ಞೂ
ಸೊ ಹಾಗಾಗಿ ನಾವು ಕರ್ನಾಟಕ ರಾಜ್ಯದಲ್ಲಿ ಕೂಡ 2008ರಲ್ಲಿ ಏನು ಅಸಂಘಟಿತ ಕಾರ್ಮಿಕರ ಕಲ್ಯಾಣ ಕಾನೂನು ಬಂತು, ಆ ಕಾನೂನು ಬಂದ ತಕ್ಷಣ ಇಲ್ಲಿ ಒಂದು ಪ್ರಯತ್ನ ಮಾಡಿ 2009ರಲ್ಲಿ ಒಂದು ಕಲ್ಯಾಣ ಮಂಡಳಿಯನ್ನು ಆರಂಭ ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡಿಸಿದ್ವಿ.
ಹ್ಞೂ ಹ್ಞೂ ಓಕೆ.
ಕಲ್ಯಾಣ ಮಂಡಳಿ ಆರಂಭ ಆಯಿತು.
ಹ್ಞೂ
ಆದರೆ ಅದಕ್ಕೆ ಇಲ್ಲಿ ರಾಜ್ಯ ಸರ್ಕಾರನೂ ಕೂಡ 10-10 ಕೋಟಿ 5-5 ಕೋಟಿ ಅಂತ ದುಡ್ಡು ಮಾತ್ರ ಕೊಡ್ತು.
ಹ್ಞೂ
ಅದು ಕೇವಲ ಮೇಂಟೆನೆನ್ಸಿಗೆ ಅಷ್ಟೇ ಅನುಕೂಲ ಆಯಿತು, ಬೇರೆ ಹೆಚ್ಚು ಪ್ರಯೋಜನ ಆಗಲಿಲ್ಲ.
ಹ್ಞೂ ಓಕೆ.
2015 ನಂತರದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ, ಇದೇ ಸಂತೋಷ್ ಲಾಡ್ ಅವರು ಲೇಬರ್ ಮಿನಿಸ್ಟರ್ ಇದ್ದಾಗ, ನಾವು ವೆಸ್ಟ್ ಬೆಂಗಾಲ್ನ ಮಾದರಿಯ ಭವಿಷ್ಯ ನಿಧಿಯನ್ನು ಜಾರಿ ತರಬೇಕು ಅಂತೇಳಿ ನಾವು ಕೇಳಿದ್ವಿ.
ಹ್ಮ್ ಹ್ಮ್
ಆ ಕೇಳಿದ ಪರಿಣಾಮವಾಗಿ ಇಲ್ಲಿಯ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ವೆಸ್ಟ್ ಬೆಂಗಾಲ್ಗೆ ನಿಯೋಗ ಹೋಗಿ ಅಲ್ಲಿರ್ತಕ್ಕಂಥ ಭವಿಷ್ಯ ನಿಧಿಯನ್ನು ಸ್ಟಡಿ ಮಾಡ್ಕೊಂಬಂದು ಇಲ್ಲಿ ಪ್ರಪೋಸಲನ್ನು ಮಾಡಿದರು.
ಹ್ಮ್ ಹ್ಮ್
ಭಾಳ ಬ್ಯೂಟಿಫುಲ್ ಆದಂಥ ಒಂದು ಡ್ರಾಫ್ಟನ್ನು ತಯಾರು ಮಾಡಿ 2017ರಲ್ಲಿ ಮುಖ್ಯಮಂತ್ರಿಗಳು ಕೂಡ ಅನೌನ್ಸ್ ಮಾಡಿದರು, ಬಜೆಟಲ್ಲಿ ಅನೌನ್ಸ್ ಮಾಡಿದರು.
ಓಕೆ.
ಮತ್ತು ನಮ್ಮ ರಾಜ್ಯ ಕರ್ನಾಟಕ
ಹ್ಮ್
ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ಕೊಡುವಂಥ ಮತ್ತು ಭವಿಷ್ಯ ನಿಧಿ ಜಾರಿ ಮಾಡುವಂಥ ಏಕೈಕ ರಾಜ್ಯ ಅಂತೇಳಿ ಅವರು ಘೋಷಣೆಯನ್ನು ಕೂಡ ಮಾಡಿದರು.
ಹ್ಮ್ ಹ್ಮ್
ಆದರೆ ದುರದೃಷ್ಟಪ್ಪ ಏನಂತ ಹೇಳಿದ್ರೆ, ಅವರು ಲೇಬರ್ ಡಿಪಾರ್ಟ್ಮೆಂಟ್ನವರು 4 ವಿಭಾಗದ ಕಾರ್ಮಿಕರಿಗೆ ಮೊದಲು ಇದನ್ನು ಜಾರಿ ಮಾಡಬೇಕು, ಎಲ್ಲರಿಗೂ ಒಂದೇ ಸರಿ ಮಾಡೋಕ್ಕಾಗಲ್ಲ, ಹಣಕಾಸಿನ ಸಮಸ್ಯೆ ಬರುತ್ತೆ ಅಂತೇಳಿ ಅವ್ರು ಏನು ಮಾಡಿದ್ರು ಅಂದರೆ, ಈ ಹಮಾಲಿ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಿಗಳು ಮತ್ತು ಮನೆಗೆಲಸದವರು, ಡ್ರ್ಯಾಗ್ ಪಿಕ್ಕರ್ಸು, ಈ 4 ಜನಕ್ಕೆ 10.5 ಲಕ್ಷ ಜನಕ್ಕೆ ಇದನ್ನು ಜಾರಿ ಮಾಡಬೇಕು ಅಂತ ಪ್ಲಾನ್ ಮಾಡಿ ಸುಮಾರು 139 ಕೋಟಿ ವರ್ಷಕ್ಕೆ ಅನುದಾನ ಬೇಕು ಅಂತೇಳಿ ಕಳಿಸಿದರು.
ಹ್ಮ್ ಸಮಸ್ಯೆ. ಹ್ಮ್ ಹ್ಮ್ ಹ್ಮ್
ಆದರೆ ಸಿದ್ದರಾಮಯ್ಯ ಸರ್ಕಾರ ಅವತ್ತು ಅನೌನ್ಸ್ ಮಾಡಿದ್ದು ಕೇವಲ 25 ಕೋಟಿ.
ಓಕೆ.
ಅದರಿಂದಾಗಿ ಈ ಅಂಬೇಡ್ಕರ್ ಸಹಾಯ ಹಸ್ತ ಸ್ಮಾರ್ಟ್ ಕಾರ್ಡ್ ಅಂತ ಬಂತು.
ಹ್ಮ್
3 ಲಕ್ಷ ಜನಕ್ಕೆ ಸ್ಮಾರ್ಟ್ ಕಾರ್ಡು ಕೂಡ ಕೊಟ್ಟರು.
ಹ್ಮ್
ಕೊರೋನಾ ಟೈಮ್ನಲ್ಲಿ ನಮ್ಮ ಒತ್ತಾಯದಿಂದಾಗಿ ಆ ಅಂಕಿಅಂಶ ಇದ್ದಿದ್ದರಿಂದಾಗಿ 2-2 ಸಾವಿರ ರೂಪಾಯಿ ಸೌಲಭ್ಯನೂ ಸಿಕ್ತು.
ಕಿಟ್ಗಳನ್ನ.
ಅಂದರೆ ಎಷ್ಟೋ ಒಂದು ಅಟ್ಲೀಸ್ಟ್ ಅವ್ರಿಗೆ ಪ್ರಯೋಜನ ಆಯಿತು.
ಹೌದು.
ಸೊ ಹಾಗಾಗಿ ಈ ಥರ ಹಲವಾರು ಸ್ಕೀಮ್ಗಳಿದ್ದಾವೆ. ಈಗೂ ಕೂಡ ವಿಶೇಷವಾಗಿ ಸಂತೋಷ್ ಲಾಡ್ ಅವರು ಮುತುವರ್ಜಿ ವಹಿಸಿದ ನಂತರದಲ್ಲಿ ಅವರೀಗ ಈ ಅಸಂಘಟಿತ ವಲಯದ ಕಾರ್ಮಿಕರಿಗೆ, ವಿಶೇಷವಾಗಿ ಆಟೋ ಮತ್ತು ಟ್ಯಾಕ್ಸಿ ಡ್ರೈವರ್ಗಳಿಗೆ ಆ ಒಂದು ಕಲ್ಯಾಣ ಮಂಡಳಿಯನ್ನು ಅನೌನ್ಸ್ ಮಾಡಬೇಕು ಅಂತ ಒಂದು ಪ್ರಯತ್ನ ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಗಿಗ್ ವರ್ಕರ್ಸ್ಗೂ ಕೂಡ ಒಂದು ಕಲ್ಯಾಣ ಮಂಡಳಿ ಮಾಡಬೇಕು ಅಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ನಡೆಸ್ತಾರೆ. ಹ್ಮ್
ಬಟ್ ಅದಲ್ಲದೆ 7% ಸೆಸ್ಸನ್ನು ಅದಕ್ಕೆ ಬರಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ.
ಹ್ಮ್
ಆದರೆ ಅದು ಒಂದು ಒಳ್ಳೆ ಸ್ವಾಗತಾರ್ಹವಂಥ ಕ್ರಮ, ನಾವು ಅದನ್ನು ಸ್ವಾಗತವನ್ನು ಮಾಡ್ತಾ ಇದ್ದೀವಿ ಮತ್ತು ರಾಜ್ಯ ಸರ್ಕಾರಕ್ಕೂ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ.
ಹ್ಮ್ ಓಕೆ.
ಆದರೆ ಇವಕ್ಕೆ ರಾಜ್ಯ ಸರ್ಕಾರ ಸಂಪನ್ಮೂಲ ಭಾಳ ಕಡಿಮೆ ಇರ್ತದೆ.
ಹ್ಮ್
ಇವತ್ತು ನಿಮಗೆ ಗೊತ್ತಿದ್ದಂಗೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಾವು 3 ಲಕ್ಷ ಕೋಟಿ ರೂಪಾಯಿಯನ್ನು ಕೊಟ್ಟರೆ ವಾಪಸ್ ಬಂದಿರೋದು 35,000 ಕೋಟಿ.
ಹ್ಮ್ ಹೌದು.
ಅಂದರೆ ಅಷ್ಟು ದೊಡ್ಡ ಪ್ರಮಾಣದ ಹಣ ಹೋಗಿ ವಾಪಸ್ ಬರಬೇಕು.
ಹ್ಮ್
ಆ ಥರ ಕೇಂದ್ರ ಸರ್ಕಾರ ಕೊಡದೇ ಇದ್ದರೆ ಈ ಸ್ಕೀಮ್ಗಳನ್ನು ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸ್ಕೀಮ್ಗಳನ್ನು ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಯಾಕಂತೇಳಿದ್ರೆ ರಾಜ್ಯ ಸರ್ಕಾರಗಳ ಸಂಪನ್ಮೂಲಗಳು ಅತ್ಯಂತ ಕಡಿಮೆ ಇರ್ತಕ್ಕಂಥದ್ದು.
ಹ್ಮ್
ಸೊ ಹಾಗಾಗಿಯೇ ಕೇಂದ್ರ ಸರ್ಕಾರ ಪ್ರಧಾನ ಪಾತ್ರವನ್ನು ಇದಕ್ಕೆ ವಹಿಸಬೇಕು ಅನ್ನೋಂಥದ್ದು, ಹಾಗೆಯೇ ರಾಜ್ಯ ಸರ್ಕಾರಗಳು ಈ ದಿಶೆಯಲ್ಲಿ ಪ್ರಯತ್ನ ಮಾಡಬೇಕು ಅನ್ನೋಂಥದ್ದು ನಮ್ಮ ಪ್ರಮುಖವಾದಂಥ ಒಂದು ಬೇಡಿಕೆಯಾಗಿದೆ.
ಹ್ಮ್ ಓಕೆ. ಕರ್ನಾಟಕದಲ್ಲಿ ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತ ಒಂದು ಮಾಡಿದ್ದಾರೆ.
ಹೌದು.
ಇತ್ತೀಚೆಗೆ ಕೇಳ್ತಾ ಇರುವಂಥದ್ದು, ಅದು ವಾಸ್ತವನ ಇಲ್ವಾ ಗೊತ್ತಿಲ್ಲ. ಅಲ್ಲಿ ಹಣಕಾಸಿನ ಕೊರತೆ ಇದೆ, ಸರಿಯಾದಂಥ ಸೆಸ್ ಬರ್ತಾ ಇಲ್ಲ, ಹಾಗೆ ಹೇಗೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹೇಗೆ ಸೆಸ್ ಅಂದರೆ ಹೇಗೆ ಹೋಗುತ್ತೆ ಅದು ಅಂತ?
ಒಂದು, ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನು 1996ರ ಕಾನೂನು ಜಾರಿ ಆಯಿತು, ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಾನೂನು ಮಾತ್ರ ಜಾರಿಯಾದರೆ ಪ್ರಯೋಜನ ಆಗಲ್ಲ. ಅದ್ರ ಜೊತೆಗೆ ಒಂದು ಸೆಸ್ ಕಾನೂನು ಅಂತೇಳಿ ಜಾರಿ ಆಯಿತು.
ಓಕೆ.
ಆ ಸೆಸ್ ಕಾನೂನು ಜಾರಿಯಾಗಿ 2007ರಲ್ಲಿ ಕರ್ನಾಟಕದಲ್ಲಿ ಜಾರಿಯಾಯಿತು. ಅಂದರೆ 96ರಲ್ಲಿ ಕಾನೂನು ಬಂದಿದ್ದರೂ ಕೂಡ ಕರ್ನಾಟಕದಲ್ಲಿ ಜಾರಿಯಾಗಿದ್ದು 2007ರಲ್ಲಿ, ಅದು ಕಾರ್ಮಿಕರು ಹೋರಾಟ ಮಾಡಿದ್ರಿಂದಾಗಿ.
ಹ್ಞೂ
ಅದರಲ್ಲಿ ಈ ಸೆಸ್ ಕಾನೂನಿನ ಒಂದು ಅಂಶ ಏನಂತ ಹೇಳಿದ್ರೆ, ಯಾವುದೇ ಒಂದು ನಿರ್ಮಾಣ ಚಟುವಟಿಕೆಗಳು ನಡೆದರೆ, ಅದು ಖಾಸಗಿ ಇರ್ಬೋದು, ಸಾರ್ವಜನಿಕ ಇರ್ಬೋದು, ಅಲ್ಲಿ 1% ಅದರ ಮೇಲೆ ನಿರ್ಮಾಣ ವಲಯದ ಸೆಸ್ ಅಂತೇಳಿ ಹಾಕ್ತಾರೆ, ಅಥವಾ 1ರಿಂದ 2% ಹಾಕ್ಲಿಕ್ಕೆ ಪ್ರಾವಿಷನ್ ಇದೆ.
ಹ್ಞೂ ಹ್ಞೂ ಓಕೆ.
ನಮ್ಮ ಕರ್ನಾಟಕದಲ್ಲಿ 1% ಹಾಕ್ತಾ ಇದ್ದಾರೆ.
ಹ್ಞೂ
ಈಗ 2007ರಿಂದ 2023 ತನಕ ಸುಮಾರು 12,000 ಕೋಟಿ ರೂಪಾಯಿ ಸೆಸ್ಸು ಸಂಗ್ರಹ ಆಗಿದೆ.
ಹ್ಞೂ ಓಕೆ.
ಈಗೂ ಕೂಡ ಪ್ರತಿ ವರ್ಷ 1,000 ಕೋಟಿ ರೂಪಾಯಿ ಸೆಸ್ ಸಂಗ್ರಹ ಆಗ್ತಾ ಇದೆ.
ಹ್ಞೂ
ಸೆಸ್ ಸಂಗ್ರಹ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಆಗಿಲ್ಲ.
ಹ್ಞೂ
ಅಫ್ಕೋರ್ಸು ಎಷ್ಟು ಪ್ರಮಾಣದಲ್ಲಿ ಸೆಸ್ ಸಂಗ್ರಹ ಮಾಡಬೇಕಾಗಿತ್ತು ಅಷ್ಟು ಮೆಕ್ಯಾನಿಸಮನ್ನು ಬಳಸಿ ಸಂಗ್ರಹ ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಬಟ್ ಸೆಸ್ ಸಂಗ್ರಹ ಆಗ್ತಾ ಇದೆ. ನಾವೀಗೂ ಹೇಳ್ತಾ ಇದ್ದೀವಿ, ಸೆಸ್ ಸಂಗ್ರಹ ಮಾಡೋದಕ್ಕೆ ಮತ್ತು ಪ್ರಧಾನವಾಗಿ ಸೆಸ್ ಸಂಗ್ರಹ ಮಾಡೋದು ದೊಡ್ಡ ದೊಡ್ಡ ಬಿಲ್ಡರ್ಸ್ಗಳು ಬಾಕಿ ಇಟ್ಕೊಂಡಿದ್ದಾರೆ.
ಹ್ಞೂ
ಸಾರ್ವಜನಿಕ ವಲಯದ ಅಥವಾ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು, ಕೇಂದ್ರ ಸರ್ಕಾರದ ಡಿಪಾರ್ಟ್ಮೆಂಟ್ಗಳು, ರಾಜ್ಯ ಸರ್ಕಾರದ ಡಿಪಾರ್ಟ್ಮೆಂಟ್ಗಳು ಬಾಕಿ ಇಟ್ಕೊಂಡಿದ್ದಾರೆ.
ಹ್ಞೂ
ಸಾಮಾನ್ಯ ಜನ ಸೆಸ್ ಕಟ್ಟಿಬಿಡ್ತಾರೆ.
ಹ್ಞೂ
ಈ 20 ಲಕ್ಷ, 30 ಲಕ್ಷ, 40 ಲಕ್ಷ ಬಿಲ್ಡಿಂಗ್ ಕಟ್ಟೋರು ಪಾಪ ಅವ್ರಿಗೆ ಬಿಡೋಕ್ಕಾಗಲ್ಲ.
ಹೌದು.
ಆದರೆ ಈ ನೂರಾರು ಕೋಟಿ ರೂಪಾಯಿ ಬಿಲ್ಡರ್ಸ್ಗಳಿದ್ದಾರಲ್ಲ ಕಟ್ಟಂತಾರು, ಅವ್ರು ತಪ್ಪಿಸ್ಕೊಳ್ತಾರೆ.
ಹ್ಞೂ ತಪ್ಪಿಸ್ಕೊಳ್ತಾರೆ.
ಇದರಲ್ಲಿ ಸ್ವಲ್ಪ ಭ್ರಷ್ಟಾಚಾರದ ಪ್ರಶ್ನೆಗಳು ಕೂಡ ಇದ್ದಾವೆ.
ಪ್ರಶ್ನೆಗಳು. ಹ್ಞೂ
ಸೊ ಹೀಗಾಗಿನೇ ಸೆಸ್ ಸಂಗ್ರಹ ಮಾಡೋದಕ್ಕೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಒಂದು ಮೆಕ್ಯಾನಿಸಮನ್ನು ಒಂದು ಮಾಡಬೇಕು.
ಹ್ಞೂ
ನಮ್ಮಲ್ಲಿ ಏನಾಗಿದೆ ಅಂದರೆ, ಲೇಬರ್ ಡಿಪಾರ್ಟ್ಮೆಂಟ್ನವರೇ ಸೆಸ್ ಸಂಗ್ರಹ ಮಾಡಬೇಕು.
ಹ್ಞೂ
ಆ ಲೇಬರ್ ಡಿಪಾರ್ಟ್ಮೆಂಟ್ನವರಿಗೆ 100 ಏನೋ 10ರಲ್ಲಿ ಇದೊಂದು 11 ಕೆಲಸ ಅಂತೇಳಿ ವಹಿಸಿದ್ದಾರೆ.
ಹ್ಞೂ
ಸೊ ಅದು ಸಪ್ರೇಟ್ ಆದಂಥ ಒಂದು ಮೆಕ್ಯಾನಿಸಮ್ ಇಲ್ಲ.
ಹ್ಞೂ
ಹಾಗಾಗಿ ಒಂದು ಸೆಸ್ ಸಂಗ್ರಹ ಮಾಡಬೇಕು.
ಹ್ಞೂ
ಎರಡನೇದು ಏನಾಗಿದೆ, ಇತ್ತೀಚೆಗೆ ಈವನ್ ಕರ್ನಾಟಕ ಹೈಕೋರ್ಟು ಕೂಡ ಹಿಂದೆ 5 ವರ್ಷದ ಕೆಳಗಡೆ ನೋಂದಣಿ ಪ್ರಮಾಣ ಸರಿಯಾಗಿ ಆಗ್ತಾ ಇಲ್ಲ, ಈ ನೋಂದಣಿಯನ್ನು ಸ್ಪೀಡಪ್ ಮಾಡಿ ಅಂತೇಳಿ ಈವನ್ ಕಾರ್ಮಿಕ ಸಂಘಗಳು ನೋಂದಣಿ ಮಾಡಿದರೂ ಕೂಡ ಒಬ್ಬ ಕಾರ್ಮಿಕನಿಗೆ 25 ರೂಪಾಯಿ ಪ್ರೋತ್ಸಾಹಧನ ಕೊಡೋದಕ್ಕೆ ಒಂದು ಸ್ಕೀಮನ್ನು ಜಾರಿಗೆ ತಂದಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರದಲ್ಲಿ ಕಷ್ಟ ಇದೆ. ಯಾಕಂದ್ರೆ ನಿರ್ಮಾಣ ವಲಯದ ಕಾರ್ಮಿಕರನ್ನು ಹೋಗಿ ತಲುಪಿ ಅವ್ರ ಹತ್ರ ದಾಖಲಾತಿಗಳನ್ನು ಸಂಗ್ರಹ ಮಾಡಿ ಅವ್ರಿಗೆ ಇದು ಮೆಂಬರ್ ಮಾಡಿಸೋದಿದೆಯಲ್ಲ, ಅದು ಭಾಳ ಕಷ್ಟದ ಕೆಲಸ.
ಹ್ಞೂ ಹೌದು.
ಅದನ್ನು ನಾವು ಕಾರ್ಮಿಕ ಸಂಘಟನೆಗಳು ಮಾಡ್ತಾಯಿದ್ದೀವಿ.
ಹ್ಞೂ
ಆದರೆ ಏನಾಯಿತು ಅಂತ ಹೇಳಿದ್ರೆ, ಈಗ ಹಿಂದಿದ್ದಂಥವ್ರು ಒಂದು ಪ್ರಯತ್ನ ಮಾಡಿ ಅದನ್ನೆಲ್ಲ ಒಂದು ಬುನಾದಿಗಳನ್ನು ಹಾಕಿದರು.
ಹ್ಞೂ
ವಿಶೇಷವಾಗಿ ಹಿಂದಿದ್ದಂಥ BJP ಸರ್ಕಾರದ ಮಂತ್ರಿಗಳು ಬಂದ ನಂತರದಲ್ಲಿ ಕಾನೂನಿಗೆ ವಿರುದ್ಧವಾಗಿ, ಆ ಕಲ್ಯಾಣ ಮಂಡಳಿಯ ನಿಯಮಗಳಿಗೆ ವಿರುದ್ಧವಾಗಿ ಖರೀದಿಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು.
ಹ್ಞೂ
ಅದಕ್ಕೆ ಅವ್ರಿಗೊಂದು ಅನುಕೂಲ ಏನಾಯ್ತಪ್ಪ ಅಂದರೆ, ಈ ಕೋವಿಡ್ ಬಂದಿದ್ದರಿಂದಾಗಿ ಪ್ರೊಕ್ಯೂರ್ಮೆಂಟ್ ಮಾಡೋದಕ್ಕೆ ಒಂದು ಅವಕಾಶ ಬಂತು. ನಾವು ಅಂಥ ಸಂದರ್ಭದಲ್ಲಿ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತೇಳಿ ನಾವು ಭಾಳ ವಿರೋಧ ಮಾಡೋಕ್ಕೆ ಹೋಗಲಿಲ್ಲ. ಸೊ ಅದರ ಹೆಸರಿನಲ್ಲಿ ಟೂಲ್ ಕಿಟ್ಗಳನ್ನು ಖರೀದಿ ಮಾಡಿದರು, ರೇಷನ್ ಕಿಟ್ಗಳನ್ನು ಖರೀದಿ ಮಾಡಿದರು, ಮೆಡಿಸಿನ್ ಕಿಟ್ಗಳನ್ನು ಖರೀದಿ ಮಾಡಿದರು, ಬೇರೆ ಬೇರೆ ಖರೀದಿ ಮಾಡಿದರು. ಅಂದರೆ ಆ ಖರೀದಿಗಳಿಗೆ ವಾಸ್ತವಿಕ ಬೆಲೆಗೂ ಮತ್ತು ಅವ್ರ ಖರೀದಿ ಬೆಲೆಗೂ ಅಜಗಜಾಂತರ ವ್ಯತ್ಯಾಸ ಇತ್ತು. ಆ ಪರಂಪರೆ ಇವತ್ತು ಕೂಡ ಮುಂದುವರೆದಿದೆ. ಸೊ ಹಿಂಗಾಗಿನೇ ಏನಾಗಿದೆ ಅಂದರೆ, ಅವರು BJP ಸರ್ಕಾರ ಕಳೆದ ಈ ಅವಧಿಯಲ್ಲಿ 3-4 ಸಾವಿರ ಕೋಟಿ ರೂಪಾಯಿ ಅದನ್ನು ಖರೀದಿಗಳಿಗೋಸ್ಕರ ಬಳಸಿದರು. ಆ ಖರೀದಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಕೂಡ ನಡೀತು. ಅದನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಿದ್ದೀವಿ. ಸೊ ಈಗೇನಾಗಿದೆ, ಈ ಕೋವಿಡ್ ನಂತರದ ಸಂದರ್ಭದಲ್ಲಿ ನಾನು ಆಗಲೇ ಹೇಳಿದಾಗೆ ಕೇರಳದಲ್ಲಿ 36 ಬೋರ್ಡ್ ಇದ್ದಾವೆ, ತಮಿಳುನಾಡಿನಲ್ಲಿ 18 ಬೋರ್ಡ್ ಇದ್ದಾವೆ, ಕರ್ನಾಟಕದಲ್ಲಿ ಒಂದೇ ಒಂದು ಬೋರ್ಡು, ಅದು ದುಡ್ಡಿರ್ತಕ್ಕಂಥ ಬೋರ್ಡು, ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿ.
ಓಕೆ.
ಸೊ ಈಗ ಬೇರೆ ಬೇರೆ ಬೋರ್ಡ್ಗಳು ರಚನೆ ಆದರೆ ಈ ಕಟ್ಟಡ ಕಾರ್ಮಿಕರು ಅಲ್ಲಿ ಬೋಗಸ್ ನೋಂದಣಿ ತಡೆಯೋದು ನಿಲ್ಲುತ್ತೆ.
ನಿಲ್ಲುತ್ತೆ.
ಸೊ ಹೀಗಾಗಿ ಆ ಬೋಗಸ್ ನೋಂದಣಿ ದೊಡ್ಡ ಪ್ರಮಾಣದಲ್ಲಿ ಆಗಿದ್ದಾರೆ. ಆ ಬೋಗಸ್ ನೋಂದಣಿಯನ್ನು ತಡೆಯೋದಕ್ಕೆ ಕಲ್ಯಾಣ ಮಂಡಳಿಯನ್ನು ಕ್ರಮ ತಗೊಳ್ತಾ ಇದೆ. ನಾವು ಕೂಡ ಅದ್ರ ಬಗ್ಗೆ ಸೀರಿಯಸ್ ಆದಂಥ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ಆ ಕಲ್ಯಾಣ ಮಂಡಳಿ ಇರ್ತಕ್ಕಂಥ ಹಣ ಸಾಕಷ್ಟು ಇದು ದುರುಪಯೋಗ ಆಗಿದೆ ಅನ್ನೋಂಥ ಒಂದು ಆರೋಪಗಳಿದ್ದಾವೆ. ಅದನ್ನು ನೆಪವಾಗಿಟ್ಕೊಂಡು ಈಗ ಇವರು ಸ್ಕಾಲರ್ಶಿಪ್ಪನ್ನು ಕಡಿತ ಮಾಡಿದ್ದಾರೆ, 75% ಕಡಿತ ಮಾಡಿದ್ದಾರೆ.
ಕಡಿತ ಮಾಡಿದ್ದಾರೆ. ಹೌದು.
ಇದು ಸರಿಯಲ್ಲ ಅನ್ನೋಂಥದ್ದು ನಮ್ಮ ವಾದ ಇದೆ. ಅದನ್ನು ಸಾಕಷ್ಟು ಪ್ರಯತ್ನ ಮಾಡಿದ್ದೀವಿ, ಹೋರಾಟಗಳನ್ನು ಮಾಡಿದ್ದೀವಿ ಮತ್ತು ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ.
ಓಕೆ.
ಇವರಿಗೆ ಯಾರಿಗೆ ಮುಖ್ಯಮಂತ್ರಿಗಳ ಮನವಿ ಪತ್ರ ಕೊಟ್ಟಿದ್ದೀವಿ, ಕಾರ್ಮಿಕ ಸಚಿವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಹಾಗೆ CEO ಜೊತೆ ಸುದೀರ್ಘವಾದಂಥ ಮಾತುಕತೆಯನ್ನು ಮಾಡಿ, ಯಾಕಂತೇಳಿದ್ರೆ ಈ ನಿರ್ಮಾಣ ವಲಯದಲ್ಲಿ ಕೆಲಸ ಮಾಡತಕ್ಕಂಥ ಕಾರ್ಮಿಕರು ಅತ್ಯಂತ ಬಡವರು ಮತ್ತು ಅನಕ್ಷರಸ್ಥ ವಿಭಾಗ. ಆ ಅನಕ್ಷರಸ್ಥ ವಿಭಾಗದ ಮಕ್ಕಳಿಗೆ ಬೇಸಿಕ್ ಎಜುಕೇಷನ್ ಕೊಡದೇ ಇದ್ದರೆ ನೀವು ಹೈಯರ್ ಎಜುಕೇಷನ್ ಎಲ್ಲಿ ಹೋಗಿ ಸಾಧ್ಯ?
ಎಲ್ಲಿ ಹೋಗಕ್ಕೆ ಸಾಧ್ಯ?
ಅವ್ರು ಹೇಳೋದಂಥದ್ದು ನೀವು ಈಗ ಮೊದಲು ಅಲ್ಲಿ ಕಡಿಮೆ ಇದೆ, ಇಲ್ಲಿ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದಕ್ಕೆ ಇದಕ್ಕೂ ಕಂಪೇರ್ ಮಾಡಬಾರ್ದು. ಯಾಕಂದ್ರೆ ಇದು ಸಪ್ರೇಟ್ ಕಾನೂನು, ಇದು ಇವರಿಗೋಸ್ಕರ ಬಂದಂಥ ಕಾನೂನು.
ಕಾನೂನು.
ನೀವು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಕಡಿಮೆ ಇದೆ, ಅಲ್ಲಿ ಕಡಿಮೆ ಇದೆ ಅಂತ ಹೇಳೋಕೆ ಆಗೋದಿಲ್ಲ.
ಬೇರೆ. ಹೌದು.
ಹಾಗಾಗಿನೇ ನಾವು ಹೇಳೋವಂಥದ್ದು ಈ ಥರದ ದುರುಪಯೋಗವನ್ನು ತಡೆಗಟ್ಟಬೇಕು, ನಾವು ಬೆಂಬಲ ಕೊಡ್ತೀವಿ. ನಕಲಿ ಕಾರ್ಡ್ಗಳನ್ನು ತಡೆಗಟ್ಟಬೇಕು, ನಾವು ಬೆಂಬಲ ಕೊಡ್ತೀವಿ. But at the same time ನೀವು ಕೂಡ ಖರೀದಿಗಳನ್ನು ಮುಂದುವರಿಸಬಾರ್ದು. ಈಗ ನೋಡಿ, ಲ್ಯಾಪ್ಟಾಪ್ ಖರೀದಿಗಳದ್ದು ಬಂದಿದೆ.
ನಡೀತದೆ.
ಆಮೇಲೆ ಈಗ ಖಾಸಗಿ ಹಾಸ್ಪಿಟ್ಲ್ಗಳಿಗೆ ಏನು ಇದನ್ನು ತಪಾಸಣೆ ಹೆಸರಿನಲ್ಲಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಿದ್ದಾರೆ.
ತಪಾಸಣೆ ಹೆಸರಲ್ಲಿ.
ಅಗತ್ಯ ಇಲ್ಲ. ಯಾಕಂದರೆ ಈಗ ಆಲ್ರೆಡಿ ಮೆಡಿಕಲ್ ಸ್ಕೀಮ್ ಇದೆ, ಅದರಲ್ಲೇ ನೂರಾರು ಅರ್ಜಿಗಳು ಬಾಕಿ ಇದಾವೆ.
ಹೌದು.
ಆ ನೂರಾರು ಅರ್ಜಿಗಳಿಗೆ ಪರಿಹಾರಗಳನ್ನು ಕೊಡಲಾರ್ದೇ ಖಾಸಗಿ ಹಾಸ್ಪಿಟ್ಲ್ಗಳಿಗೆ ನೀವು ಯಾಕೆ ದುಡ್ಡು ಕೊಡ್ತಾ ಇದ್ದೀರಿ? ಒಂದು. ಆಮೇಲೆ ನಾವು ಕೇಳ್ತಕ್ಕಂಥದ್ದು, ನಮ್ಮಲ್ಲಿ ಜಯದೇವ ಹಾಸ್ಪಿಟ್ಲ್ ಇದೆ, ವಿಕ್ಟೋರಿಯಾ ಹಾಸ್ಪಿಟ್ಲ್ ಇದೆ, ನಮ್ಮಲ್ಲಿ KMC hospital ಇದೆ, ಈ ದೊಡ್ಡ ದೊಡ್ಡ ಸರ್ಕಾರಿ ಹಾಸ್ಪಿಟ್ಲ್ಗಳಿದ್ದಾವೆ, ನಿಮ್ಹಾನ್ಸ್ ಹಾಸ್ಪಿಟ್ಲ್ ಇದೆ, ಅದ್ರ ಜೊತೆ ಟೈಅಪ್ ಆಗಿ ಅದ್ರ ಜೊತೆ ಅತ್ಯಂತ ಕಡಿಮೆಯಲ್ಲಿ ನೀವು ತಪಾಸಣೆಯನ್ನು ಮಾಡಿಸಿ.
KMC hospital ಇದೆ. ಹೌದು.
ಆದರೆ ಖಾಸಗಿ ಹಾಸ್ಪಿಟ್ಲಿಗೆ ಯಾಕೆ ಕೊಡ್ತಾ ಇದ್ದೀರಿ? ಖಾಸಗಿ ಹಾಸ್ಪಿಟ್ಲ್ಗಳು ಅಂದರೆ ಯಾರೋ ರಾಜಕಾರಣಿಗಳು ನಡೆಸುವಂಥ ಹಾಸ್ಪಿಟ್ಲ್ಗಳು, ಅವ್ರಿಗೆ ಲಾಭ ಮಾಡಿ ಕೊಡ್ತಾ ಇದ್ದಾರೆ. ಕರೋನಾ ಟೈಮ್ನಲ್ಲಿ 720 ಕೋಟಿ ರೂಪಾಯಿ ಇದೇ ಥರ ಕೊಡೋಕೆ ಹೋದರೂ ನಾವು ಹೋರಾಟ ಮಾಡಿದ್ರಿಂದಾಗಿ ಅದನ್ನು ವಾಪಸ್ ತಗೊಳ್ಳೋಂಥದ್ದು.
ನಿಂತ್ಕೊಳ್ತಾ ಆ ಟೈಮಲ್ಲಿ.
ಸೊ ಹಾಗಾಗಿ ಇದು ನಮ್ಮಲ್ಲಿ ನಾವು ವಿನಂತಿ ಮಾಡ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಕಾರ್ಮಿಕರ ಈ ಸೆಸ್ ಹಣ ಏನಿದೆ ಕಾರ್ಮಿಕರ ಬದುಕಿಗೆ ಇದು ಬಳಕೆ ಆಗಬೇಕು ಅನ್ನೋಂಥದ್ದು. ನಿರ್ಮಾಣ ವಲಯ ಅತ್ಯಂತ ಕಷ್ಟದಲ್ಲಿರ್ತಕ್ಕಂಥ ಕಾರ್ಮಿಕ ವರ್ಗ. ಹಾಗಾಗಿ ಆ ನಿರ್ಮಾಣ ವಲಯದ ಕಾರ್ಮಿಕರ ಹೆಸರಿನಲ್ಲಿ ಈ ಖರೀದಿಗಳನ್ನು ಮಾಡುವಂಥದ್ದು, ಖಾಸಗಿ ಹಾಸ್ಪಿಟ್ಲಿಗೆ ಹಣ ಕೊಡುವಂಥದ್ದು ಅದು ಇದೆಯಲ್ಲ, ಅದು ಅಕ್ಷರಶಃ ಒಪ್ಪುವಂಥ ಮಾತಲ್ಲ ಅನ್ನೋಂಥದ್ದು ನಮ್ಮ ಪ್ರಮುಖವಂಥ ಬೇಡಿಕೆ.
ನೀವು ಇಡೀ ಚರ್ಚೆಯ ಉದ್ದಕ್ಕೂ ಡಾಕ್ಟರ್ ಅರ್ಜುನ್ ಸೇನ್ ಅವರ ಹೆಸರನ್ನು ಪ್ರಸ್ತಾಪ ಮಾಡಿದ್ರಿ. ಡಾಕ್ಟರ್ ಅರ್ಜುನ್ ಸೇನ್ ಅವರು ಕೊಟ್ಟಿರ್ತಕ್ಕಂಥ ಸಮಿತಿಯ ಶಿಫಾರಸ್ಸೇನು ಮತ್ತು ಆ ಶಿಫಾರಸನ್ನು ಜಾರಿ ಮಾಡೋದಕ್ಕೆ ಯಾಕೆ ಸರ್ಕಾರಗಳು ಹಿಂದೇಟಾಗ್ತಾ ಇದ್ದಾವೆ ಅಂತ?
ಒಂದು ಡಾಕ್ಟರ್ ಅರ್ಜುನ್ ಸೇನ್ ಗುಪ್ತಾ ಕಾಂಗ್ರೆಸ್ಸಿನ ಸಂಸದರವರು,
ಓಕೆ.
ಕಾಂಗ್ರೆಸ್ಸಿನ ಸಂಸದರು. ವಿಶೇಷವಾಗಿ ಈ ಕಟ್ಟಡ ಕಾರ್ಮಿಕರ ಕಾನೂನು ಬಂದದ್ದಾಗಲಿ, 2008ರ ಅಸಂಘಟಿತ ಕಾರ್ಮಿಕರ ಕಾನೂನು ಬಂದದ್ದಾಗಲಿ, ಇದು ಎಡಪಕ್ಷಗಳ ಒತ್ತಾಯದಿಂದ ಬಂದಿದ್ದು, ಒತ್ತಾಸೆಯಿಂದ ಬಂದಿದ್ದು.
ಓಕೆ.
ಯಾಕಂದರೆ 96ರಲ್ಲೂ ಕೂಡ ದೇವೇಗೌಡರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಎಡಪಕ್ಷಗಳೇ ಇದ್ದದ್ದು, ಅತಿ ಹೆಚ್ಚು ಸ್ಥಾನ ಗೆದ್ದಿದ್ದು.
ಹೌದು.
2004ರಲ್ಲೂ ಕೂಡ ಎಡಪಕ್ಷಗಳು 60 ಸ್ಥಾನಗಳನ್ನು ಗೆದ್ದಿದ್ರು ಎಡಪಕ್ಷಗಳು.
ಗೆದ್ದಿದೆ.
ಅವರು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಅಂತೇಳಿ ಮಾಡಿ ಈ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಇದು ಮಾಡಬೇಕು ಅಂತೇಳಿ ಅವ್ರು ಹೇಳಿದಾಗ, ಆವಾಗ ಅವತ್ತಿನ ಸರ್ಕಾರ ಡಾಕ್ಟರ್ ಅರ್ಜುನ್ ಸೇನ್ ಗುಪ್ತಾ ನೇತೃತ್ವದ ಒಂದು ಕಮಿಟಿಯನ್ನು ಅಧ್ಯಯನ ಮಾಡೋದಕ್ಕೆ ಒಂದು ಸ್ಟಡಿ ಮಾಡ್ತು. ಅಲ್ಲಿ ತನಕನೂ ಕೂಡ ನಮ್ಮ ದೇಶದಲ್ಲಿ ಆರ್ಗನೈಸ್ ಸೆಕ್ಟರು, ಅನ್ಆರ್ಗನೈಸ್ ಸೆಕ್ಟರ್ ಅಂತ ಬೈಫರ್ಗೇಷನ್ ಇರಲಿಲ್ಲ. ಆದರೆ ಅರ್ಜುನ್ ಸೇನ್ ಗುಪ್ತಾ ಕಮಿಟಿ ಸ್ಟಡಿ ಮಾಡಿ ಕೆಲವು ಆಘಾತಕಾರಿಯಾದಂಥ ಅಂಶಗಳನ್ನು ಹೊರಗೆ ಹಾಕ್ತು. ಏನಂತೇಳಿದ್ರೆ, ಆವಾಗ 2005ರಲ್ಲಿ ಅವರು ಸ್ಟಡಿ ಮಾಡಿದಾಗ ಅವ್ರು ಹೇಳಿದರು, ಈ 92% ಜನರ ಆದಾಯ ಇದೆಯಲ್ಲ, ಅದರಲ್ಲಿ 40% ಕೋಟಿ ಜನರ ಆದಾಯ 20 ರೂಪಾಯಿಗಿಂತ ಕಡಿಮೆ ಇದೆ ದಿನದ ಆದಾಯ ಅಂತ ಹೇಳಿದರು. ಸೊ ಹಾಗಾಗಿ ಅಂದರೆ ಅವರಿಗೆ ಏನು ದುಡಿಮೆ ಮಾಡ್ತಾ ಇದ್ದಾರೆ, ಆ ದುಡಿಮೆಗೆ ಹಣವನ್ನು ಉಳಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋಂಥದ್ದು ಇದು. ಹಾಗಾಗಿನೇ ಅವರು ಹಲವಾರು ಶಿಫಾರಸುಗಳನ್ನು ಮಾಡಿದರು. ಹಲವಾರು ಶಿಫಾರಸುಗಳಲ್ಲಿ ವಿಶೇಷವಾಗಿ ನಾನು ಆಗಲೇ ಪ್ರಸ್ತಾಪ ಮಾಡಿದಂಗೆ ಕೃಷಿ ಕೂಲಿಕಾರರಿಗೆ ಸಪ್ರೇಟ್ ಕಾನೂನು ಮಾಡಬೇಕು ಮತ್ತು ಕೃಷಿ ಕೂಲಿಕಾರ ಅಲ್ಲದೇ ಇರತಕ್ಕಂಥ ವಿಭಾಗಕ್ಕೆ ಸಪ್ರೇಟ್ ಕಾನೂನು ಮಾಡಬೇಕು ಅಂತ. ಬಟ್ ಆವತ್ತಿನ ಸರ್ಕಾರ ಆ ರಿಪೋರ್ಟನ್ನು ಅಂಗೀಕಾರ ಮಾಡ್ತು, ಬಟ್ ಒಂದೇ ಕಾನೂನು ಮಾಡ್ತು. ಒಂದೇ ಕಾನೂನು ಮಾಡಿದ್ದಲ್ದೇ ನಾನು ಆಗಲೇ ಹೇಳ್ದಂಗೆ ಎರಡು ಕಾನೂನಿಗೆ ಅವ್ರು ಒಪ್ಪಲಿಲ್ಲ. ಕಾನೂನು ಒಂದೇ ಮಾಡಿದರು, ಕಲ್ಯಾಣ ಮಂಡಳಿ ಮಾಡಿದರು. ಆದರೆ ಕಲ್ಯಾಣ ಮಂಡಳಿಗೆ ಇವರು ಹೇಳಿದರು, ಡಾಕ್ಟರ್ ಅರ್ಜುನ್ ಸೇನ್ ಗುಪ್ತಾ ರೆಕಮೆಂಡೇಷನ್ ಏನು ಮಾಡ್ತು ಅಂತ ಹೇಳಿದ್ರೆ, ನಂಬರ್ 1, 3% GDP ಹಣವನ್ನು ಮೀಸಲಿಡಬೇಕು. ರಾಜ್ಯ ಸರ್ಕಾರಗಳು ಕೂಡ ಅವರ ಆದಾಯದ ಕನಿಷ್ಠ ಒಂದು 20% ಆದಾಯವನ್ನು ಇದಕ್ಕೆ ತೆಗೆದಿಡಬೇಕು ಅಸಂಘಟಿತ ಕಾರ್ಮಿಕರಿಗೆ.
ತೆಗೆದಿಡಬೇಕು.
ಅವು ಯಾವ ರಾಜ್ಯ ಸರ್ಕಾರ ಎಕ್ಸೆಪ್ಟು ಎಡಪಕ್ಷಗಳು ಮತ್ತು ಕೆಲವು ದಕ್ಷಿಣ ರಾಜ್ಯಗಳನ್ನು ಹೊರತುಪಡಿಸಿ ಅವ್ರು ಯಾರೂ ಜಾರಿ ತರಲಿಲ್ಲ. ಇನ್ನು ಮೂರನೇದು, ಎಲ್ಲ ರಾಜ್ಯಗಳಲ್ಲೂ ಕೂಡ ಕಲ್ಯಾಣ ಮಂಡಳಿಯನ್ನು ರಚನೆ ಮಾಡಬೇಕು, ರಚನೆ ಮಾಡಿ ಇದನ್ನು ಕಾರ್ಯಕ್ರಮ ರೂಪಿಸಬೇಕು ಅಂತ ಹೇಳ್ತು. ಕರ್ನಾಟಕದಲ್ಲೂ ಕೂಡ 2009ರಲ್ಲಿ ಬಚ್ಚೇಗೌಡರು ಲೇಬರ್ ಮಿನಿಸ್ಟರ್ ಇದ್ದಾಗ ನಮ್ಮನ್ನು ಇನ್ವೈಟ್ ಮಾಡಿದರು. ಇನ್ವೈಟ್ ಮಾಡಿ ಅವ್ರು ಆ್ಯಕ್ಚುಲಿ ಒಂದು 5 ಕಾರ್ಯಕ್ರಮಗಳನ್ನು ರೂಪಿಸಿದ್ವಿ. ಅವರಿಗೆ ವಸತಿಯನ್ನು ಕಲ್ಪಿಸೋದು, ಅವ್ರಿಗೆ ಪೆನ್ಷನನ್ನು ಕೊಡೋದು, ಅವ್ರಿಗೆ ಅಂತ್ಯಕ್ರಿಯೆ ವೆಚ್ಚ ಕೊಡೋದು, ಅವ್ರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ ಕೊಡೋದು ಅಂತ. ಆದರೆ ಇದಕ್ಕೆ ಕೊಡಬೇಕು ಅಂದಾಗ ಅನುದಾನ ಬೇಕು, ಸೆಂಟ್ರಲ್ ಗೌರ್ಮೆಂಟ್ ಅನುದಾನ ಬೇಕು, ರಾಜ್ಯ ಸರ್ಕಾರದ ಅನುದಾನ ಬೇಕು. ರಾಜ್ಯ ಸರ್ಕಾರದವರು ಅವನ ಅನುದಾನವನ್ನು 5 ಕೋಟಿ 10 ಕೋಟಿ ಹಿಂಗೆ ಕೊಟ್ಟರು. ಆದರೆ ಅಷ್ಟು ಅನುದಾನದಿಂದ ಈ ಕಾರ್ಯಕ್ರಮ ರೂಪಿಸೋಕ್ಕಾಗಲ್ಲ. ಕೇಂದ್ರ ಸರ್ಕಾರ ಇಲ್ಲಿ ತನಕನೂ ಕೂಡ ಯಾವ ಅನುದಾನವನ್ನು ಸರಿಯಾಗಿ ಕೊಡಲಿಲ್ಲ. ಮತ್ತು ವಿಶೇಷವಾಗಿ ಇವತ್ತಿರುವಂಥ ಮೋದಿಯವರ ಸರ್ಕಾರ, BJP ಸರ್ಕಾರ, ಇವರು ಬಡವರನ್ನು ಖಂಡಿತವಾಗ್ಲೂ ಕೂಡ ಬಡವರಿಗೆ ಕಾರ್ಯಕ್ರಮವನ್ನು ಬೇರೆ ಬೇರೆ ರೀತಿಯ ಉನ್ಮಾದದ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡ್ತಾರೆ. ಆದರೆ ಅದು ನಿಜವಾಗ್ಲೂ ಕೂಡ ಈ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಅವ್ರ ಬದುಕಿಗೆ ಯಾವ ರೀತಿಯಲ್ಲೂ ಅದು ತಲುಪ್ತಾ ಇಲ್ಲ ಅನ್ನೋಂಥದ್ದು ಈ ಭಾಳ ಪ್ರಮುಖವಾದ ಅಂಶ. ಈಗಾದರೂ ಕೂಡ ಡಾಕ್ಟರ್ ಅರ್ಜುನ್ ಸೇನ್ ಗುಪ್ತಾ ಕಮಿಟಿಯ ಆ ರೆಕಮೆಂಡೇಷನನ್ನು, ಆ ಶಿಫಾರಸನ್ನು ಅದು ಭಾಳ ಪರಿಣಾಮಕಾರಿಯಾಗಿ ಜಾರಿ ತರೋದಕ್ಕೆ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಯಾವ ರೀತಿ ಡಾಕ್ಟರ್ ಸ್ವಾಮಿನಾಥನ್ ಆಯೋಗ ಅಂತ ಇದೆ, ಅದೇ ಥರದಲ್ಲಿ ಡಾಕ್ಟರ್ ಅರ್ಜುನ್ ಸೇನ್ ಗುಪ್ತಾ ಕಮಿಟಿ ಈ ಅಸಂಘಟಿತ ಕಾರ್ಮಿಕರ ಬದುಕಿಗೆ ಸಂಬಂಧಪಟ್ಟಂತೆ ಒಂದು ಅತ್ಯಂತ ಅಮೂಲ್ಯವಾದಂಥ ಒಂದು ವರದಿಯಾಗಿದೆ ಅದು.
ಓಕೆ ಓಕೆ ಇಷ್ಟೊತ್ತು ಸಾಕಷ್ಟು ವಿಷಯಗಳನ್ನು ನಮ್ಮ ಜನಶಕ್ತಿ ಮೀಡಿಯಾದ ವೀಕ್ಷಕರಿಗೆ ಉಣಬಡಿಸಿದ್ದೀರಿ.
ಓಕೆ
ಹಾಗಾಗಿ Janashakthi Media ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಓಕೆ.
ಓಕೆ, ಒಟ್ಟಾರೆ ಮಹಾಂತೇಶ್ ಅವರು ಹೇಳುವಂತಹ ವಿಚಾರವನ್ನು ಇನ್ನಷ್ಟು ಒಂದಿಷ್ಟು ನೋಡೋದಾದರೆ, ದೇಶವನ್ನು ಕಟ್ಟುವಂತಹ ಕಾರ್ಮಿಕರ ಸಮಸ್ಯೆಗಳನ್ನು ಈಡೇರಿಸುವಂಥದ್ದು ಕೇಂದ್ರ ಸರ್ಕಾರದ ಮುಖ್ಯ ಜವಾಬ್ದಾರಿ. ನಂತರದಲ್ಲಿ ಆಯಾ ರಾಜ್ಯಗಳು ಕೂಡ ಅವರ ಸಮಸ್ಯೆಗಳನ್ನು ಈಡೇರಿಸಬೇಕು ಎನ್ನುವಂಥದ್ದು. ದೇಶ ಕಟ್ಟುವಂಥ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಿದರೆ ಖಂಡಿತ ದೇಶ ಇನ್ನಷ್ಟು ಸುಂದರವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ, ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕಾರ್ಮಿಕರ ಸಮಸ್ಯೆಗಳು ಪರಿಹಾರ ಆದಾಗ ಅವ್ರು ಇನ್ನೊಂದಿಷ್ಟು ಕೆಲಸಗಳಲ್ಲಿ ಉತ್ಸಾಹದಿಂದ ತೊಡಗಲಿಕ್ಕೂ ಕೂಡ ಸಾಧ್ಯ ಆಗುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕಾರ್ಮಿಕರ ಸಮಸ್ಯೆಗಳನ್ನು ಈಡೇರಿಸುವಂಥ ನಿಟ್ಟಿನೊಳಗಡೆ ಮುಂದೆಜ್ಜೆಯನ್ನು ಹಾಕಬೇಕು ಅಂತ ಹೇಳ್ತಾ ಇವತ್ತಿನ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀವಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.